ಇಂಜಿನಿಯರಿಂಗ್ ಏನೋ ಕೆಲಸ ಬೇಕಾ ಇಲ್ಲಿ?
ಗೌಡ್ರೆ, ಗೌಡ್ರೆ.
ಅದು ಕೊಟ್ಬಿಡಿ ಹಂಗಾರೆ.
ಗೌಡ್ರೆ, ಅವೆಲ್ಲ ಬೇಡ. ನಾವು ಕೇಳಿ, ಅದೆಲ್ಲ ಬರೀ ಬೇಡ, ಬರೆಯೋದು ಬೇಡ. ಈಗ ಮೇಡಮ್ ಹೇಳಿ, ಮೇಡಮ್ ಹೇಳಿ.
ತಗೋಪ್ಪ, ಇನ್ನು ಅವ್ರಿಗೆ. ಹಾಂ, ಹೇಳಿ.
ಮೇಡಮ್ ಹೇಳಿ ಅವೆಲ್ಲ.
ಸರ್, ಮಕ್ಕಳು ಸಮವಸ್ತ್ರ ಸರಿಯಾಗಿ ಧರಿಸದೇ ಬಂದಾಗ ಮಕ್ಕಳಿಗೆ ನೋವಾಗುವಂತೆ ನಡೆದುಕೊಳ್ಳುತ್ತೇರಿ ಅಂತ ಒಂದು ಪಾಯಿಂಟ್ ಹೇಳಿದ್ರಿ.
ಸುಮ್ಮನೆ ನಾವು ಸ್ಕೂಲ್ ವಿಷಯ ಮಾತ್ರ ಇದು ಮಾಡಿ, ಅವೆಲ್ಲ ಇದು ಮಾಡಕ್ ಹೋಗ್ಬೇಡಿ.
ನಮಗೆ ಪ್ರತಿನಿತ್ಯ ಮಕ್ಕಳುಗಳು ಬರ್ತಾರೆ. ಅವರು ಒಂದು ಎರಡೆರಡು ದಿವಸಕ್ಕೆ ಒಂದೊಂದು ನಾನು ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಯಾಕಂದರೆ ಗಲೀಜಾಗಬಾರ್ದು ಬಟ್ಟೆ. ಒಂದು ಎರಡು ದಿವ್ಸಕ್ಕೆ ಒಂದು ಬಟ್ಟೆ ಅಂದಮೇಲೆ ಅವ್ರು ಕರೆಕ್ಟಾಗಿ ಹಾಕೊಂಡು ಬರಬೇಕು. ಇದು ಶಿಸ್ತಿನ ವಿಷಯವಾಗಿ ನಾವು ಸ್ಟ್ರಿಕ್ಟಾಗಿ ಏನು ಮಾಡ್ತೀವಿ, ಆ ಮಕ್ಕಳನ್ನ ಸೈಡಿಗೆ ನಿಲ್ಲಿಸಿ ಯಾಕೆ ಹಾಕೊಂಡು ಬಂದಿಲ್ಲ ಅಂತ ಕೇಳ್ತೀವಿ. ಅವಾಗ ಅವ್ರು ಏನು ಹೇಳ್ತಾರೆ, ನಮ್ಮಮ್ಮ ಒಗೆಯಕ್ಕೆ ಹಾಕಿಲ್ಲ. ಅಲ್ಲಿಗೆ ಎರಡು ದಿವಸ ತೊಟ್ಕೊಂಬರ್ಬೇಕಾದ್ರೆ ನಾಲ್ಕು ದಿವಸ ಒಂದು ಜೊತೆಗೆ ಗ್ಯಾಪ್ ಇರುತ್ತೆ. ಆದರೂ ಅವರಮ್ಮ ಅವತ್ತೇ ಒಗ್ಯಕ್ಕೆ ಹಾಕ್ತಾರೆ. ಈ ಥರ ಹೇಳಿದಾಗ ನಿಮ್ಮ ಅಮ್ಮನ ಕರ್ಕೊಂಡು ಬಾ, ಕೇಳ್ತೀನಿ ಅಂತ ಹೇಳ್ತೀವಿ. ಯಾಕಂದರೆ ಮಗು ಗೊತ್ತಾಗಲ್ಲ, ಒಗ್ಯಕ್ಕೆ ಹಾಕಿದಾರೆ ಬಿಟ್ಟಿದಾರೆ ನನಗೆ ಒಟ್ಟಿನಲ್ಲಿ ಅವಾಗ ಹೇಳ್ಬೇಕು ಅಂದ್ರೆ ಹೇಳ್ಬಿಡ್ತಾನೆ. ನಿಮ್ಮ ಅಮ್ಮನ ಕರ್ಕೊಂಬ ನಾಳೆಗೆ ಕೇಳ್ತೀನಿ ನಾನು, ಒಗ್ಯಕ್ಕೆ ಹಾಕೋದು ಹಾಕೊಂಡು ಹೋಗೋ ದಿವಸನ ಅಂತ ಹೇಳಿ ಬೈದು ಒಳಗೆ ಬಿಡ್ತೀವಿ. ಶೂನು ಚೆಕ್ ಮಾಡ್ತೀವಿ, ಜಡೆ ಸರಿಯಾಗಿ ಹಾಕೊಂಡು ಬಂದವರ ಚೆಕ್ ಮಾಡ್ತೀವಿ. ಯಾಕಂದರೆ ಈ ಬಿಲ್ಡಿಂಗ್ ಎಷ್ಟಿದೆಯೋ ಅದ್ರ ತಕ್ಕನಾದಂಥ ಶಿಸ್ತು. ಮೊದಲೇ ಗೌರ್ಮೆಂಟ್ ಸ್ಕೂಲಲ್ಲೇ ಶಿಸ್ತಿಲ್ಲ ಶಿಸ್ತಿಲ್ಲ ಅನ್ನುವಂಥ ಕಾನ್ಸೆಪ್ಟು ಜನಗಳಲ್ಲಿ ಬಂದ್ಬಿಟ್ಟಿದೆ.
ಹೌದು.
ಆಮೇಲೆ ನಮ್ಮಲ್ಲಿ ಎಲ್ಲ ಸ್ಥಳದ ಮಕ್ಕಳುಗಳು ಬರ್ತಾರೆ, ಮನೆಯಿಂದ ಬರ್ತಾರೆ, ಜೋಪಡಿಯಿಂದ ಬರ್ತಾರೆ, ಚಿಕ್ಕದಾದ ಜೋಪಡಿಯಿಂದ ಬರ್ತಾರೆ.
ಹ್ಞೂ.
ಬೆಳಿಗ್ಗೆ ಆರು ಗಂಟೆಗೆ ಏಳು ಗಂಟೆಗೆ ಮಕ್ಕಳನ್ನ ಬಿಟ್ಟು ಹೋದ್ರು ಅಂದರೆ ಸಂಜೆ ಆರು ಏಳಕ್ಕೆ ಬರ್ತಾರೆ. ಆ ಮಕ್ಕಳು ತಲೆನೂ ಬಾಚ್ಕೊಳ್ಳೋದಿಲ್ಲ, ಬಟ್ಟೆನೂ ಒಗೆದಿಲ್ಲ, ಸಂಜೆ ಕಳೆಯೋದಿಲ್ಲ, ಎಲ್ಲೆಲ್ಲೋ ಉಳ್ಳಾಡ್ಕೊಂಡು ಅದೇ ಬಟ್ಟೆಯಲ್ಲಿ ಬರ್ತಾರೆ. ಆ ಮಗು ಗಲೀಜಾಗಿದ್ದಾಗ, ಈ ಮಗು ಕ್ಲೀನಾಗಿದ್ದಾಗ ಪಕ್ಕದಲ್ಲಿ ಕೂತ್ಕೊಳ್ಳೋಕೆ ಆ ಮಗು ಹೆಂಗೆ ಮನಸ್ಸು ಬರುತ್ತೆ? ಆ ಉದ್ದೇಶದಿಂದ ನಾವು ಸ್ಟ್ರಿಕ್ಟ್ ತರಲೇಬೇಕು, ಸ್ವಲ್ಪ ಶಿಸ್ತನ್ನ ಪಾಲಿಸೋಕ್ಕೋಸ್ಕರ. ಮದುಮಗನ್ ಮಾಡಿಬಿಟ್ಟು ನೀನು ಗಲೀಜು ಬಟ್ಟೆ ಹಾಕೊಂಡು ಕೂತ್ಕೋಬೇಕು ಅಂದ್ರೆ ಈ ಬಿಲ್ಡಿಂಗ್ ತಕ್ಕನಾಗೆ ನಾವು ಒಂದು ಶಿಸ್ತು ಜೊತೆಗೆ ಆರೋಗ್ಯ ದೃಷ್ಟಿಯಿಂದನೂ ನಾವು ಅದನ್ನ ಪಾಲಿಸ್ಬೇಕು. ಅದನ್ನ ನಾವು ಯಾವತ್ತೂ ಅವ್ರಿಗೆ ಜೋರಾಗಿ ಆಗಲಿ ಹೊಡೆದಾಗಲಿ ಹೇಳಿಲ್ಲ ಸರ್. ಇದು ನಿರಂತರ, ಯಾಕಂದ್ರೆ ಪ್ರತಿನಿತ್ಯ ಯಾರು ಬರ್ತಾನೆ ಇರ್ತಾರೆ ಹಂಗೆ. ಹಂಗಂದ್ರೆ ನಾವು ಪ್ರತಿನಿತ್ಯ ಅವ್ರಿಗೆ ಶಿಕ್ಷೆ ಕೊಡೋಕ್ಕಾಗಲ್ಲ. ಹೇಳಿ ಕಳಿಸ್ತೀವಿ, ನಿಮ್ಮ ತಾಯಿ ಕರ್ಕೊಂಡು ಬಾ ಅಂತ ಅಷ್ಟೇ ನಾವು ಹೇಳೋದು. ಇದಕ್ಕೆ ನಾನು ಆನ್ಸರ್ ಕೊಟ್ಟಿದ್ದೀನಿ ಸರ್.
ಸರ್, ಅದೊಂದು ಅದೊಂದು ಒಂದು ಫೋನ್ ನಂಬರ್ ತೊಗೊಂಬಿಡಿ ಅವ್ರ ತಾಯಿದು, ಪೇರೆಂಟ್ಸ್ದು.
ನೆಕ್ಸ್ಟು ಸರ್, ಗ್ರೂಪೇ ಮಾಡ್ಕೊಂಡಿದ್ದೀವಿ
ಅದೇ ಪೇರೆಂಟ್ಸ್ದು ಅವ್ರು ಫೋನ್ ಮಾಡಿ, ನೋಡಿ ನೋಡಿ ಮತ್ತು ಮಗು ಈ ಥರ ಬಂದಿತ್ತು.
ಸರ್. ತರಗತಿ ವೈಸು ಗ್ರೂಪ್ ಮಾಡಿಕೊಂಡು
ಅಟ್ಲೀಸ್ಟ್ ಅವ್ರ ಪೇರೆಂಟ್ಸ್ ಹೇಳಿದಾಗ ಒಂದು ಸ್ವಲ್ಪ ಎಲ್ಲೋ ಒಂದು ಸ್ವಲ್ಪ ಇದಾಗುತ್ತೆ. ಅವರು ಮಕ್ಳಿಗೆ ಹೇಳಿದಾಗ ಮಕ್ಳು ಹೇಳ್ತಾರೋ ಹೇಳೋದಿಲ್ಲೋ, ಆ ಪೇರೆಂಟ್ಸ್ ಹೇಳ್ಬಿಟ್ಟಾಗ ಏನಾಗುತ್ತೆ, ಅದು ಸಾಲ್ವ್ ಆಗುತ್ತೆ ಅಂತ ನನ್ನ ಉದ್ದೇಶ.
ಈಗ ನೀವು ಫೋನ್ ತಂದು ಗ್ರೂಪ್ ತೋರ್ಸಪ್ಪ. ಗ್ರೂಪ್ ಮಾಡಿಬಿಟ್ಟು ಸರ್, ಅದರಲ್ಲಿ ಆಬ್ಸೆಂಟ್ ಆಗೋ ಮಗುನ ಹೆಸರು ಹಾಕ್ತೀನಿ. ಇಲ್ಲೇ ಇದಾರೆ ಪೇರೆಂಟ್ಸ್ ಕೇಳ್ಬೋದು. ಆಬ್ಸೆಂಟ್ ಆಗೋ ಮಕ್ಕಳ ಹೆಸರನ್ನ ಅವತ್ತೇ ಹಾಕ್ಬಿಡ್ತೀವಿ. ಹೋಮ್ವರ್ಕನ್ನು ಮಾಡಿಸಿಲ್ಲ ಅಂತ ಹಾಕ್ತೀವಿ. ಆ ಮಗು ಆಬ್ಸೆಂಟ್ ಆಗಿ ಎಲ್ಲೋ ಸುತ್ತಾಡ್ಕೊಂಡು ಮನೆಗೆ ಹೋಗ್ತವೆ ಸುಮಾರು ಮಕ್ಕಳುಗಳು. ಆ ಗಮನಕ್ಕೆ ಮಕ್ಕಳಿಗೆ ಪೋಷಕರಿಗೆ ಹೋಗ್ಲಿ ಅಂತ ಅದನ್ನು ಕೂಡ ನಾವು ಮಾಡ್ತೀವಿ.
ಹೌದು.
ಇದನ್ನ ಗಮನಕ್ಕೆ ತಗೊಂಡ್ಬರ್ತೀವಿ ಅವರಿಗೆ. ಆದರೂ ಒಬ್ರು ಆ ಸ್ಕೂಲ್ ಹತ್ರ ಬರೋದಿಲ್ಲ, ಮಾಡಲ್ಲ.
ಅದೇ ಮೇಡಮ್, ಕಂಪ್ಲೇಂಟ್ ಇದ್ದಾಗ ಮಕ್ಳಿಗೆ ಹೇಳಿದಾಗ ಏನಾಗುತ್ತೆ, ಮಕ್ಕಳು ಹೇಳಲ್ಲ, ಮರ್ತೋಗ್ಬಿಡ್ತಾರೆ.
ಅಟ್ಲೀಸ್ಟ್ ಆ ಥರ ಒಂದು ಫೋನ್ ಮುಗ್ದೋಯ್ತು.
ನೆಕ್ಸ್ಟು ಸರ್, ಶಿಕ್ಷಕರು ಸದಾಕಾಲ ಮೊಬೈಲ್ನಲ್ಲಿ ಮಾತನಾಡುತ್ತಿರ್ತಾರೆ ಎಂಬ ಆರೋಪ. ಸದಾಕಾಲ ಮಾಡ್ತಾ ಇದ್ದರೆ ನಮ್ಮ ಪೋರ್ಷನ್ ಸರಿ ಯಾರು ಮಾಡ್ತಾರೆ, ಟೆಸ್ಟನ್ನು ಸರಿ ಯಾರು ಮಾಡ್ತಾರೆ, ಎಕ್ಸಾಮು ಸರಿ ಯಾರು ಮಾಡ್ತಾರೆ? ನಮಗೆ ಓದದೇ ಇರೋ ಮಕ್ಕಳಿಗೆ ಎಫ್ ಎಲ್ ಎನ್ ಮಾಡಬೇಕು ಅಂತ ಒಂದು ಸ ಪ್ರಾಜೆಕ್ಟ್ ಇದೆ, ಜೂನಿಂದ ಇನ್ನೂ ನಡೀತಾನೆ ಇದೆ. ಪ್ರತಿ ವಾರ ಎಷ್ಟು ಮಕ್ಕಳು ಓದಿದ್ರು, ಎಷ್ಟು ಮಕ್ಕಳು ಓದಿಲ್ಲ ಅನ್ನೋದನ್ನು ನಾವು ಲೆಕ್ಕ ಕೊಡಬೇಕು ಗೌರ್ಮೆಂಟಿಗೆ. ಮೊಬೈಲ್ನಲ್ಲೇ ಮಾತಾಡ್ತಾ ಕೂತ್ರೆ ಪಾಠ ಹೆಂಗೆ ಮಾಡೋಕ್ಕೆ ಸಾಧ್ಯ?
ಒಂದು ನಿಮಿಷ ಹೇಳ್ತೀನಿ ಮೇಡಮ್. ಮೇಡಮ್, ನಾನೊಬ್ಬ ನಾನು ಪತ್ರಕರ್ತ ಆಗಿರ್ತೀನಿ. ಹೇಳ್ತೀನಿ ಕೇಳಿ. ಇವಾಗ ನಾನು ಎಲ್ಲ ನಾನು ಸರಿ ಅಂತ ಹೇಳಲ್ಲ, ನನ್ನದು ತಪ್ಪು ಲೋಪ ತಪ್ಪಿದ್ದೇ ಇರುತ್ತೆ. ಇದ್ರದ್ದು ಏನಂದ್ರೆ ನಾನು ಹೇಳಿದ್ದೀನಿ, ಅದನ್ನ
ಹ್ಞೂ
ಬನ್ನಿ ಬನ್ನಿ ಬನ್ನಿ.
ಅದನ್ನ ಮುಂದಕ್ಕೆ ನೋಡ್ಕೊಳ್ತೀನಿ ಅಂದ್ರೆ ಅದೊಂದು ದೊಡ್ಡತನ.
ಬನ್ನಿ
ಖಂಡಿತ ಲಾಸ್ಟಲ್ಲಿ ನಾನು ಹೇಳ್ತೀನಿ ಸರ್, ಬನ್ನಿ
ಬನ್ನಿ.
ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ.
ಹಾಂ, ಬರ್ತಿದ್ರಾ?
ನೀವು ಎಲ್ಲಾರು ಪೋಷಣೆ ಮಾಡ್ತಾರೆ ಅಂದ್ರೆ ಅದು ಮಾಮೂಲಿ
ಸರಿ ಆಯ್ತು.
ಸರ್.
ಮಾಡ್ಲೇಬೇಕು, ಅದು ಅದು ಇದು ಮಾಡ್ಕೊಂಡು ಮೇಡಮ್.
ಅಲ್ಲ, ಆನ್ಸರ್ ನೀವು ಕೇಳಿರೋದಕ್ಕೆ ನಾನು ಆನ್ಸರ್ ಮಾಡಿ ಕೊನೆಗೆ ನಿಮಗೆ ಬರ್ತೀನಿ ನಾನು.
ಇವಾಗ ಇವಾಗ ಒಂದು ಸ್ಕೂಲಲ್ಲಿ ನಲ್ವತ್ತು ಜನ, ಇಪ್ಪತ್ತು ಜನ, ಮೇಡಮ್, ಇಪ್ಪತ್ತೈದು ಮೂವತ್ತು ಜನ ಇರ್ತಾರೆ.
ಈಗ ನೀವು ನಮ್ಮನ್ನು ಕೇಳೋ ಬದಲು ಮಕ್ಕಳನ್ನ ಕೇಳ್ರಿ ಸರ್.
ಒಬ್ಬೊಬ್ರು ನೋಡಿ ಚೆಕ್ ಮಾಡೋಕ್ಕಾಗಲ್ಲ. ಏನು ಪಾಠ ಮಾಡೋದು ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಆಮೇಲೆ ಸಡನ್ ಆಗಿ ಸರ್, ಸಡನ್ ಆಗಿ ಮೆಸೇಜ್ ಹಾಕ್ತಾರೆ, ಈ ಈ ವಿಷಯವನ್ನ ಬೇಗ ನಮ್ಗೆ ಹಿಂಗೆ ಹಾಕಿ ಅಂತ.
ಸಬ್ಜೆಕ್ಟ್ ಕಲಿತು ಒಂದೊಂದು ಇರ್ತದೆ.
ಅವಾಗ ನಾವು ಮೊಬೈಲ್ ಮುಟ್ಲೇಬೇಕಲ್ವ ಸರ್, ಮಾಹಿತಿ ಕೇಳಲೇಬೇಕು.
ಆ ಥರ ಅಲ್ಲ. ಈಗ ಮೊಬೈಲಲ್ಲಿ ಫೋನಲ್ಲಿ ಮಾತಾಡೋದಕ್ಕೂ ಇದು ಮಾಡೋದಕ್ಕೂ ವ್ಯತ್ಯಾಸ ಇರುತ್ತೆ.
ಅದನ್ನ ಹಿಂದೆನೆ ನಾವು ಹಾಕುವಂಥ ಸಂದರ್ಭಗಳೇ ಜಾಸ್ತಿ ಬರುತ್ತೆ ನಮಗೆ.
ಈಗ ನನಗೆ ಬಂದಿರೋ ಮಾಹಿತಿ ಪ್ರಕಾರ.
ನೆಕ್ಸ್ಟು ಖಾಸಗಿ ಶಾಲೆ ಅಂತ ನಮ್ಮ ಶಾಲೆ ಆಗಬೇಕನ್ನೋದು ಧ್ಯೇಯ. ನೀವು ಹೇಳಿದ್ದು ಸಂತೋಷ, ನಮ್ಮದು ಕೂಡ ಆಸೆ ಅದೇನೆ. ಇವರೆಲ್ಲರ ಕೂಡ ಆಸೆನೂ ಅದೇ ಆಗಿದ್ದಕ್ಕೆ ಇವತ್ತು ಖಾಸಗಿ ಶಾಲೆಗೆ ಮೀರಿಸುವಂಥ ಬಿಲ್ಡಿಂಗನ್ನು ನಮಗೆ ಕಟ್ಕೊಟ್ಟಿದ್ದಾರೆ. I T building ಅಂತ ಎಲ್ಲರೂ ಬರೋದು. ಮೊನ್ನೆ ನಮ್ಮಲ್ಲಿ ಕಲಿಕಾ ಹಬ್ಬ ಅಂತ ಆಯಿತು ಸರ್, ಹತ್ತನೇ ತಾರೀಕಿಗೆ. ನಮ್ಮ ಕ್ಲಸ್ಟರ್ನ ನಾಲ್ಕು ಶಾಲೆಗಳು ಭಾಗವಹಿಸಿ ಸಾಕಷ್ಟು ಆಕ್ಟಿವಿಟೀಸ್ ಇದ್ವು, ಮಕ್ಕಳು ಭಾಗವಹಿಸಿ ತುಂಬ ಚೆನ್ನಾಗಾಯಿತು. ಬಂದಿರೋರೆಲ್ಲ ಹೊಗಳೋದು ಊರಿನವ್ರನ್ನ ಮತ್ತು ಅಶೋಕ್ ಅವ್ರನ್ನ. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ನಿಮ್ಮ ಊರಿನವ್ರು ತುಂಬ ಸಪೋರ್ಟ್ ಮಾಡಿದ್ದಾರೆ, ನಿಮ್ಮ S D M C ಅವರು ಸಪೋರ್ಟ್ ಮಾಡಿ ಇವತ್ತು ಇಷ್ಟೆಲ್ಲ ಆಗಿದೆಯಲ್ಲ, ಖುಷಿ ಪಟ್ಟು ಹೋಗ್ಬಿಟ್ರು ಸರ್. ಎಲ್ಲೂ ಇಲ್ಲ ಸ್ಮಾರ್ಟ್ ಬೋರ್ಡು ಎಲ್ಲ ಕ್ಲಾಸುಗಳಿಗೆ, ಎಲ್ಲೂ ಇಲ್ಲ ಏನದು ಲಿಫ್ಟು.
ಪ್ರತಿಯೊಬ್ಬ ಹ್ಞೂ
ಉತ್ತರಳ್ಳಿಲಿ ಬಿಟ್ಟರೆ ನೆಕ್ಸ್ಟ್ ನಮ್ಮದು, ನಮ್ಮ ದಕ್ಷಿಣದಲ್ಲೇ ಇಂಥ ಶಾಲೆ ಇಲ್ಲ ಅಂತ ತುಂಬ ಹೊಗಳಿ ಬಿಟ್ಟೋದ್ರು. ಅಂದರೆ ಅವ್ರು ನಾವೇನು ಹೇಳ್ಕೊಟ್ಟಿಲ್ಲ ಹೊಗಳ್ರಿ ಅಂತ ನೋಡ್ತಾರಲ್ವ ಊರಿನ ಜನ ಹೇಗಿಲ್ಲಿ ಸಪೋರ್ಟ್ ಮಾಡ್ತಾರೆ ಶಾಲೆಗೆ, ಅಶೋಕ್ ಅವ್ರು ಹೇಗೆ ಸಪೋರ್ಟ್ ಮಾಡಿದ್ದಾರೆ ಅನ್ನೋದು ಕಣ್ಣಿಗೆ ಕಾಣೋ ಥರನೇ ಇದೆ. ಅಷ್ಟು ಚೆನ್ನಾಗಿ ಖುಷಿ ಪಟ್ಟು ಹೋದ್ರು ಸರ್. ಮಕ್ಕಳು ಎಕ್ಸ್ಪ್ಲೇಷನ್ ಕೂಡ ಕೊಟ್ಟರು ತುಂಬ ಚೆನ್ನಾಗಿ, ಅದನ್ನು ನೋಡಿ ಖುಷಿ ಪಟ್ಟು ಹೋದ್ರು ಎಲ್ಲರೂ. ತಾವುಗಳು ಸಮಯ ಸಿಕ್ಕಾಗ ನಮ್ಮ ಶಾಲೆಗೆ ಆಗಾಗ ಬರ್ತಾ ಇರ್ರಿ, ಕ್ಲಾಸಿಗೆ ಹೋಗ್ತಾ ಇರ್ರಿ, ತರಗತಿಗೆ ನಮಗೊಂದು ಮೋಟಿವೇಟ್ ಆದಂಗೆ ಆಗ್ತೀರಾ ನೀವು.
ಬರ್ತೀನಿ ಮೇಡಮ್, ಬರ್ತೀನಿ.
ಅದು ಇಂಪಾರ್ಟೆಂಟ್. ಮೋಟಿವೇಶನ್ ಆಗಬೇಕು ಅಂದ್ರೆ.
ಮೋಟಿವೇಶನ್ ಆಗಬೇಕು ಸರ್ ನಮಗೆ.
ಇವಾಗ ಇಷ್ಟೊತ್ತು ನೀವು ಹೇಳಿದ್ರೆ ಸ್ಕೂಲ್ ತುಂಬ ಚೆನ್ನಾಗಿದೆ, ಹೈಟೆಕ್ ಆಗಿದೆ ಅಂತ.
ಹಾಂ,
ಹೈಟೆಕ್ ಸ್ಕೂಲು ಚೆನ್ನಾಗಿದೆ ಸರ್ವಾತ್ಮ. ಹೊರಗಡೆ ಟೀಚರ್ಸ್ಗೂ ಅದೇ ಥರ ಹೈಟೆಕ್ ಇರಬೇಕು,
ಹೈಟೆಕ್ ಆಗಿರ್ಬೇಕು.
ಅದೇ ಸರ್,
ಎಜುಕೇಷನ್ ಇರಬೇಕು ನಮಗೆ.
ಸುರೇಶ್ ಹೇಳಿದ್ ನಾವು
ಹೈಟೆಕ್
ಎಜುಕೇಷನ್ ಇರಬೇಕು ನಮಗೆ. ನಾವು ಕೇಳೋದಷ್ಟೇ ಏನು ಗೊತ್ತಾ, ಮೇನ್
ಇದಕ್ಕೆ ಒಪ್ಕೊಂತೀವಿ. ಹ್ಞೂ.
ಸಜೆಷನ್ ಕೊಡಪ್ಪ, ಯಾಕೆ ಅಂತ ಸಜೆಷನ್ ಕೊಡು, ಸರಿ ಮಾಡ್ಕೊಳವ.
ಎಜುಕೇಷನ್. ಎಜುಕೇಷನ್ ಅದೇ ಇಷ್ಟೊತ್ತು ಹೇಳಿದ್ದೀನಿ, ಅವ್ರಿಗೆ ಹೇಳಿದ್ದೀನಿ.
ಕೊನೆಯಲ್ಲಿ ಸಜೆಷನ್ ಹೇಳಿ ಸರ್.
ಮೇಡಮ್ ಹೇಳ್ದಂಗೆ ಅಶೋಕ್ ಅವರು ಸ್ಥಳೀಕರು ತುಂಬ ಒಳ್ಳೆ ಸ್ಕೂಲ್ಸ್ ಕೊಟ್ಟಿದ್ದಾರೆ, ಲಿಫ್ಟ್ ಇದೆ, ಎಲ್ಲ ಇದೆ. ನೋಡಿ, ನೀವು ನಿಮ್ಮ ಬಾಯಲ್ಲೇ ಬಂತು. ಅದೇ ರೀತಿ ನೀವು ಟೀಚರ್ಸ್ಗಳನ್ನ ಇಟ್ಕೊಂಡು ಎಜುಕೇಷನ್ ಕೊಟ್ಟರೆ ಇನ್ನೂ ಮಾದರಿ ಆಗುತ್ತೆ ಅಷ್ಟೇ.
ಸ್ವಾಗತ ಸರ್, ತಮ್ಮ ಇದಕ್ಕೆ ಸ್ವಾಗತ ಎಕ್ಸ್ಪೆಕ್ಟ್ ಮಾ ಎಕ್ಸೆಪ್ಟ್ ಮಾಡ್ತೀವಿ.
ಸ್ಕೂಲ್ ನೋಡ್ಕೊಂಡು ಬಿಲ್ಡಿಂಗ್ ಮಾಡೋಕ್ಕಾಗಲ್ಲ.
ಖಾಸಗಿ ಶಾಲೆಯಲ್ಲಿ ಶಿಕ್ಷಕರಿಗೆ ಮಂಡಳಿಯವರು ಸಂಬಳ ಕೊಡ್ತಾರೆ, ಸರ್ಕಾರಿ ಶಾಲೆಯಲ್ಲಿ ಸರ್ಕಾರನೇ ಸಂಬಳ ಕೊಡುತ್ತೆ. ಅವರ ಜವಾಬ್ದಾರಿ ಅಲ್ಲಿ ಹೆಚ್ಚಿರುತ್ತೆ, ನಮ್ಮದು ಕಡಿಮೆ ಇರುತ್ತೆ ಅಂತ ಹೇಳಿದರು. ಸರ್ಕಾರನೇ ಸಂಬಳ ಕೊಟ್ಟರು ಸರ್, ಮಕ್ಕಳು ನಮ್ಮವು. ನಾವು ಒಂದೋ ಎರಡೋ ಹೆತ್ತು ಮನೇಲಿ ಬಿಟ್ಟು ಬಂದರೆ ಇಲ್ಲಿ ಬಂದಿರೋ ಇನ್ನೂರ ಎಂಬತ್ತೈದು ಮಕ್ಕಳು ನಮ್ಮದಾಗಿರುತ್ತೆ ಸರ್. ನಮ್ಮನ್ನು ನಂಬ್ಕೊಂಡು ನೀವೆಲ್ಲ ಕಳಿಸ್ತೀರಿ ಮಕ್ಕಳನ್ನ ಶಾಲೆಗೆ. ಅದನ್ನೇ ಧ್ಯೇಯ ಇಟ್ಕೊಂಡು ಪಾಠ ಮಾಡ್ತೀವಿ. ಆದರೆ ನಲ್ವತ್ತು ಮಕ್ಳಿಗೆ ನಲ್ವತ್ತು ಕಲಿಯೋಕ್ಕೆ ಸಾಧ್ಯ ಇಲ್ಲ ಅಲ್ವರ? ಅಲ್ಲಿ ಕಲ್ತಿರೋ ಪೇರೆಂಟ್ಸ್ಗಳು ಏನು ಅನ್ನಲ್ಲ, ಕಲಿದಿರೋ ಪೇರೆಂಟ್ಸ್ಗಳು ಈ ಥರ ಸಮಸ್ಯೆಗಳು ನಮ್ಮ ಮಗು ಏನು ಓದಲ್ಲ ಓದಲ್ಲ ಅಂತ ಬಂದಿರ್ತಾರೆ. ಅವ್ರನ್ನ ನಾವು ಕೂರಿಸಿ ಹೇಳ್ತೀವಿ, ಓದಲ್ಲ ಅನ್ನೋದನ್ನು ಬರೀ ಪೋಷ ಶಿಕ್ಷಕರ ಮೇಲೆ ಹಾಕೋದಲ್ಲ, ಮನೇಲಿ ನೀವು ನೋಡ್ಕೋಬೇಕು, ನಮ್ದಷ್ಟೇ ಜವಾಬ್ದಾರಿ ನಿಮಗೂ ಇರುತ್ತೆ ಅಂತ ನಾವು ಎರಡು ತಿಂಗಳಿಗೆ ಒಂದ್ಸರಿ ಪೋಷಕರ ಸಭೆ ಮಾಡ್ತೀವಿ sir, S D M C ಸಭೆ ಮಾಡ್ತೀವಿ. ಅದರಲ್ಲೆಲ್ಲ ಈ ವಿಷಯಗಳನ್ನು ಚರ್ಚೆ ಮಾಡಿ ಅವ್ರಿಗೆ ನಾವು ಹೇಳ್ತೀವಿ. ಆದರೆ ಅವರ ಒಂದು ಮನಸ್ಥಿತಿ ಅಥವಾ ಅವ್ರ ಮನೆ ಪರಿಸ್ಥಿತಿಗೋಸ್ಕರ ಅವರು ಮಕ್ಕಳನ್ನ ಗಮನಿಸೋಕೆ ಆಗಲ್ಲ. ಆದರೆ ನಾವು ಎಷ್ಟು ಅಂತ ಮಕ್ಕಳಿಗೆ ಮನೆಯಲ್ಲಿ ಇದನ್ನು ಹೋಮ್ವರ್ಕನ್ನು ಸ್ಕೂಲಲ್ಲೇ ಮಾಡ್ತಾ ಕೂತ್ರೆ ಮುಂದಿನ ಪಾಠಗಳಲ್ಲಿ ಗಮನಿಸ್ತಾರೆ. ಸಮಸ್ಯೆಗಳು ತುಂಬ ಇದೆ, ಅದರಲ್ಲೇ ನಾವು ಸಂತೋಷವಾಗಿ ಪಾಠ ಮಾಡ್ತಾ ಇದ್ದೀವಿ. ನೆಕ್ಸ್ಟು, ಶಿಕ್ಷಕರು ಸಮಯಕ್ಕೆ ಸರಿಯಾಗಿ ಬರೋದಿಲ್ಲ, ಫೋನಲ್ಲಿ ಮಾತನಾಡ್ತಿರ್ತಾರೆ. ಎಸ್ ಡಿ ಎಮ್ ಸಿ ಅವರಿಗೆ ಹೆಚ್ಚಿನ ಅಧಿಕಾರ ಕೊಡಬೇಕು. ವಾರಕ್ಕೊಮ್ಮೆ ಎಸ್ ಡಿ ಎಮ್ ಸಿ ಅವರು ಬಂದು ಶಿಕ್ಷಕರ ಹಾಜರಾತಿ, ಮಕ್ಕಳ ಹಾಜರಾತಿ, ಪ್ರಾರ್ಥನೆ, ಶಾಲಾ ಕುಂದುಕೊರತೆಗಳ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು. ಖಂಡಿತ ಸರ್, ಇಲ್ಲಿ ಶಿಕ್ಷಕರು ಎಲ್ಲರೂ ಸಮಯಕ್ಕೆ ಸರಿಯಾಗಿ ಬರ್ತೀವಿ ನಾವು. ಯಾಕಂದರೆ ಅಲ್ಲಿ ಕಾಣೋಂಗೆ ನಿಂತ್ಕೊಬಿಡ್ತೀವಿ ಎಲ್ಲರೂ. ಸುಮಾರು ಜನ ನೋಡ್ಬೇಕು ನಾವು, ನಮ್ದೇನು ಸಂಘಿ ಸ್ಕೂಲ್ ಅಲ್ಲ, ಎಲ್ಲರೂ ನೋಡ್ತಾರೆ.
ಪ್ರೇಯರ್
ಒಬ್ಬರು ಐದು ನಿಮಿಷ ಹಿಂದಕ್ಕೆ ಮುಂದೆ ಬರ್ಬೋದು, ದೂರಿಂದ ಬರೋದು ಇಬ್ಬರೇ ಶಿಕ್ಷಕರು, ಮಿಕ್ಕಿದವರೆಲ್ಲ ನಾವು ಇಲ್ಲೇ ಇರೋರು ಸರ್.
ಇದು ತಮ್ಮಿದೆಯಾ ಸೈನ್ ಇದೆಯಾ ಮೇಡಮ್? ತಮ್ಮ ಇದೆಯಾ ಸೈನ್ ಇದೆಯಾ?
ಸೈನ್
ತಮ್ಮ ಇಲ್ಲ.
ಸೈನ್ ಎಲ್ಲರೂ ಹೆಚ್ಚು ಕಡಿಮೆ ಪ್ರೇಯರ್ ಟೈಮ್ಗೆ ನಾವಿಲ್ಲಿ ಇರ್ತೀವಿ
ತಮಿಳ್ ತಂದ್ರೆ ಯಾರು
ಬಯೋಮೆಟ್ರಿಕ್ ಹಾಕ್ಬೇಕು.
ಸರ್.
ಬಯೋಮೆಟ್ರಿಕ್ ಆಗಲ್ಲ.
ಒಂಬತ್ತು
ಬಯೋಮೆಟ್ರಿಕ್ ಹಾಕಿದ್ರೆ ಹಾಕಕ್ಕೆ ಹತ್ತು ಹದಿನೈದು ಸಾವಿರ ಬೇಕು.
ಯಾರೇ ಎಲ್ಲದಕ್ಕೂ ಹಾಕ್ಬೇಕಲ್ಲ ಸರ್.
ಅಲ್ಲ ಅಲ್ಲ ಸರ್, ಅಲ್ಲಿ ಬೇಡ. ಅದು ದೂರು ನೋಟಿಫೈ ಮಾಡಿ ಪತ್ರಿಕೆಯಲ್ಲಿ ಬಿಡಲಿ.
ಹ್ಞೂ
ಆವಾಗ ಸರ್ಕಾರ ಎಚ್ಚೆತ್ಕೊಂಡು.
ಇಲ್ಲ ಸರ್, ಡಿಪಾರ್ಟ್ಮೆಂಟ್
ಮಾಡೋಣ.
ಸರ್ಕಾರ ಗಮನಕ್ಕೆ ತಂದ್ರೆ ಮಾಡ್ತಾರೆ.
ಬೇಕಾದನ್ನು ಒಂಬತ್ತು ಹತ್ತಕ್ಕೆ ಸರ್ ಬೆಲ್ ಹೊಡಿತೀವಿ ಹಾಲಿಗೋಸ್ಕರ. ಹತ್ತು ನಿಮಿಷ ಹಾಲು ಕೊಡೋಕ್ಕೆ, ಅಷ್ಟರೊಳಗೆ ಟೀಚರ್ ಬರಬೇಕಲ್ವ ಸರ್. ಒಂಬತ್ತಕ್ಕೆ ಒಂಬತ್ತು ಹತ್ತರೊಳಗಡೆ ಎಲ್ಲ ಟೀಚರು ಬಂದುಬಿಡ್ತೀವಿ. ಒಂಬತ್ತು ಇಪ್ಪತ್ತಕ್ಕೆ ಮಾಮೂಲಿ ಪ್ರೇಯರ್ ಸ್ಟಾರ್ಟ್ ಆಗುತ್ತೆ. ಪ್ರೇಯರ್ನಲ್ಲೇ ಮಗುಗೆ ಸಾಕಷ್ಟು ಜ್ಞಾನ ತುಂಬುವಂಥ ಆಕ್ಟಿವಿಟೀಸನ್ನು ಪ್ರೇಯರಿಂದನೇ ಸ್ಟಾರ್ಟ್ ಮಾಡ್ತೀವಿ. ಒಂದು ದಿವಸ ದಯವಿಟ್ಟು ಪ್ರೇಯರ್ಗೆ ಬನ್ನಿ, ಪ್ರೇಯರ್ಗೆ ಬನ್ನಿ. ನಾವು ಹೇಳೋಕ್ಕಂತೂ ನೀವೇ ನೋಡಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಎಸ್ ಡಿ ಎಮ್ ಸಿಗೆ ಅಧಿಕಾರ ಕೊಡಿದ್ರೆ ನಾನು ಕೊಡಲ್ಲ ಸರ್, ಸರ್ಕಾರನೇ ಅವ್ರು ಕೊಟ್ಬಿಟ್ಟಿದೆ. ಅವ್ರು ಬರಬೇಕು, ಶಾಲೆ ನೋಡಬೇಕು, ಅಟೆಂಡೆನ್ಸು ನೋಡಬೇಕು, ಪಾಠಗಳನ್ನು ನೋಡಬೇಕು. ಅವ್ರಿಗೆ ಸಾಧ್ಯ ಅವರ ಮಕ್ಳಿಗೆ ಪಾಠ ಮಾಡಬೇಕು. ಎಜುಕೇಷನ್ ಇರೋರನ್ನ ಸಾಮಾನ್ಯ ತೊಗೊಂಡಿರ್ತೀವಿ. ಮಗುಗೆ ಏನು ಕೊರತೆ ಇದೆ ಅಂತ ಅವ್ರು ಕಂಡುಹಿಡಿಬೇಕು ಸರ್. ಮುಕ್ತ ಅವಕಾಶ ನಮಗೆ ಕೊಟ್ಟಿದ್ದೀವಿ ನಾವು ಅವ್ರಿಗೆ. ಆದ್ರೆ ಅವ್ರಿಗೆ ಏನಾದ್ರು ಸಮಸ್ಯೆಗಳಿದ್ದಾಗ ಬಂದು ಬಂದು ಶಾಲೆಯಲ್ಲಿ ಕೂತ್ಕೊಳ್ಳೋಕೆ ಆಗಲ್ವಲ್ಲ ಸರ್. ನಾ ಈ ಈಶ್ವರ್ ಅವ್ರಿಗೆ ಸಾಕಷ್ಟು ಸಲ ಹೇಳಿದ್ದೀನಿ ಸರ್, ಹೋಗಿ ಕೂತ್ಕೊಳ್ಳಿ ಕ್ಲಾಸಲ್ಲಿ, ಟೀಚರ್ ಪಾಠ ಮಾಡ್ತಾರಲ್ವ ನೋಡಿ, ಮಕ್ಳು ಕಲಿತಾ ಇದಾರಲ್ಲ ನೋಡಿ, ನಿಮ್ಮಿಂದ ಸಜೆಷನ್ ಕೊಡಿ ಸರ್ ಅಂತ ಸಾಕಷ್ಟು ಸಲ ಕೇಳಿದ್ದೀನಿ ಸರ್, ಕೇಳಿದ್ದೀನಿ ಸರ್.
ಅದ್ರ ಬಗ್ಗೆ ಪಾಪ ಅವ್ರಿಗೆ ಕಾಳಜಿ ಇರಬೇಕು. ಮತ್ತೆ
ಎಸ್ ಡಿ ಎಂ ಸರ್ ಇರೋದೇ ನಮ್ಮನ್ನ ಶಾಲೆನ ತಿದ್ದೋಕ್ಕೋಸ್ಕರ, ಗಮನಿಸ್ಕೋಸ್ಕರ, ಇವ್ರಿಗೋಸ್ಕರನೇ ಈ ವರ್ಷ ತುಂಬಾನೇ ಪ್ರೋಗ್ರಾಮ್ಗಳಿದಾವೆ ಸರ್.
ಹೌದು.
ಈಗ ಇಪ್ಪತ್ತೈದಕ್ಕೆ ನಮ್ಮ ಶಾಲೆಯ ಎಸ್ ಡಿ ಎಂ ಸರ್ ಕರ್ಕೊಂಡು ಕೆಲವು ಎಸ್ ಡಿ ಎಂ ಸರ್ ಆಯ್ಕೆ ಆಗಿದ್ದಾರೆ ಶಾಲೆಗಳು, ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ಕಾರ್ಯವೈಖರಿಯನ್ನು ನೋಡ್ಕೊಂಡು ಬರಬೇಕು.
ಹೋಮ. ಹೌದು.
ನಮ್ಮಲ್ಲಿದನ್ನ ಅಲ್ಲಿದನ್ನ ತಾಳೆ ಮಾಡಿ ನಾವು ಅದರಲ್ಲಿ ಆನ್ಲೈನಲ್ಲಿ ಇದನ್ನ ಮಾಡಬೇಕಾಗಿದೆ. ನಾವು ಫೋಟೋ ಸಮೇತ ವಿಡಿಯೋ ಸಮೇತ ಅಪ್ಲೋಡ್ ಮಾಡಬೇಕಾಗಿದೆ ಸರ್.
ಅಪ್ಲೋಡ್ ಮಾಡ್ಬೇಕಂತ ದಿನ ಮಾಡ್ತೀವಿ ಅಪ್ಲೋಡನ್ನ ನಾವು.
ನೋಡಿ, ಇವಾಗ ಸ್ಪಾನ್ಸರ್ಗಳು ಏನು ಬರ್ತದೆ, ಸರ್ಕಾರದ ಅನುದಾನ ಏನು ಬರ್ತದೆ ಮೇಡಮ್ ಇದಕ್ಕೆ?
ಸರ್ಕಾರದಿಂದ ಸ್ವಚ್ಛತೆಗೆ ಅಂತ ಇಷ್ಟು, ಶೌಚಾಲಯಕ್ಕೆ ಅಂತ ಇಷ್ಟು, ಪೇಪರ್ ಪೆನ್ನು ಬುಕ್ ರಿಜಿಸ್ಟರ್ಗಳಿಗೆ ಚಾಕ್ಪೀಸ್ಗೆ ಅಂತ ಒಂದಿಷ್ಟು.
ಹ್ಮ್.
ಆದರೆ ಅದು ನಾವು ಯಾವಾಗಾರ ಬರಲಿ ಖರ್ಚು ಮಾಡ್ತಾ ಇರ್ತೀವಿ. ಒಟ್ಟಿನಲ್ಲಿ ಮಾರ್ಚ್ ಮೂವತ್ತರೊಳಗೆ ಬರುತ್ತೆ. ಈ ಸರಿ ನನಗೆ ಶೌಚಾಲಯಕ್ಕೆ ಮೂರು ಸಾವಿರ ಚಿಲ್ಲರೆ, ಮೂರು ಸಾವಿರ ಚಿಲ್ಲರೆ ಎರಡು ಸರಿ ಹಾಕಿದ್ದಾರೆ, ಸಾವಿರದ ಒಂಬೈನೂರು ಚಿಲ್ಲರೆ ಒಂದು ಸರಿ ಹಾಕಿದ್ದಾರೆ. ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಕೊಟ್ಟು ತೊಳಸ್ತೀನಿ. ಅದಕ್ಕೆ ಏನು ಐಟಮ್ಗಳು ಕುಡಿಯೋ ನೀರು ಸೇರಿ ನನಗಷ್ಟು.
ಇದು ಸ್ಪಾನ್ಸರ್ಗಳು ಮೇಡಮ್?
ಸ್ಪಾನ್ಸರ್ಗಳು ಬಂದಾಗೆಲ್ಲ ನಾವು ದುಡ್ಡು ಇಸ್ಕೊಳ್ಳೋದಿಲ್ಲ ಸರ್.
ಅಲ್ಲಲ್ಲ, ಅವ್ರು ಬಂದಾಗ ಅವ್ರು ಏನೋ ತಂದು ಕೊಡೋಂಥದ್ದು ಏನಾದ್ರು ಅನುದಾನ
ಹ್ಞೂ ಅದನ್ನೆಲ್ಲ ನಾವು ರೆಕಾರ್ಡ್ ಮಾಡ್ಕೊಂಡಿದ್ದೀವಿ, ಬುಕ್ಕಲ್ಲಿ ರೆಕಾರ್ಡ್ ಮಾಡ್ಕೊಂಡಿದ್ದೀವಿ, ಪ್ರತಿಯೊಂದು ರೆಕಾರ್ಡ್ ಮಾಡ್ಕೊಂಡಿದ್ದೀವಿ.
ಅದು
ದಾನಿಗಳ ಪುಸ್ತಕ ಇದೆ ಸರ್, ದಾನಿಗಳ
ದಾನಿಗಳ ಪುಸ್ತಕ ಅಂತ ಇದೆ,
ಏ ಅದು ಕರೆಕ್ಟಾಗಿ ಹೇಳಿ. ಸ್ಪಾನ್ಸರ್ ಅಂದರೆ ಎನಿ ಟೈಮ್ ಸ್ಪಾನ್ಸರ್ ಯಾವ್ದಾದ್ರು ಪ್ರೋಗ್ರಾಮ್
ಯಾವಾಗೋ ಬರ್ತಾರೆ ಸರ್.
ಬರ್ತಾರೆ, ಅಪರೂಪಗಳು ಬರ್ತಾರೆ.
ಇದ್ದಾಗ ಅಲ್ಲ ಹೇಳ್ತೀನಿ, ಯಾವ್ದಾದ್ರು ಪ್ರೋಗ್ರಾಮ್ ಇದ್ದಾಗ ಟಿಫನ್ನು ಸ್ವಲ್ಪ ಕಾಸ್ಟ್ಲಿ ಐಟಮ್ ಇರಬೇಕಂದ್ರೆ ಸ್ಪಾನ್ಸರ್ ಹತ್ರ ಇಸ್ಕೊತಾರೆ.
ಅದು ಫಂಕ್ಷನ್ ಆದಾಗ ಸರ್, ಪ್ರತಿನಿತ್ಯ ಯಾರು ಬರ್ತಾರಾ ಅಂತ ಅವ್ರು ನಮ್ಮನ್ನು ಕೇಳ್ತಾ ಇರೋದು.
ಫಂಕ್ಷನ್ ಇದ್ದರೆ ಇಲ್ಲಿಂದ ಏನಾದರೂ ಸ್ಪಾನ್ಸರ್ ಅದು ಕರೆಕ್ಟಾಗಿ ಹೇಳ್ಬಿಡಿ, ಅದು ಇಂಪಾರ್ಟೆಂಟ್.
ಯಾರಾದ್ರೂ ಬರ್ತಾರಾ ಸರ್? ಇಡೀ ವರ್ಷಕ್ಕಾಗುವಷ್ಟು ಪುಸ್ತಕಗಳನ್ನ
ಬುಕ್ಕು, ಪೆನ್ನು ಎಲ್ಲ ಪೂರ್ತಿ
ಅದು ಅವರಾಗಿ ವಾರಂಟ್ರಿಯಾಗಿ ತಂದು ಕೊಟ್ಟರೆ ಅಲ್ಲೇ ಹಚ್ಬಿಡ್ತಾರೆ.
ಕೊಡ್ಸಿದ್ದೀವಿ, ವಾಲಂಟ್ರಿಯಾಗಿ ಬರ್ತಾರೆ.
ನೀವು ವಾರಂಟ್ರಿಯಲ್ಲಿ ತರ್ತೀರ ಮಕ್ಕಳು, ನಿಮ್ಮ ಕೈಯಲ್ಲೇ ಹಚ್ಚಿಸ್ಬಿಡ್ತಾರೆ ಮಕ್ಕಳಿಗೆ.
ನಾವು ಹಣದ ರೂಪದಲ್ಲಿ ಯಾವುದು ತಗೊಳ್ಳೋದಿಲ್ಲ ಸರ್, ವಸ್ತು ರೂಪದಲ್ಲಿ ನಮಗೆ ಯಾವುದು ನೀಡ್ ಇದೆಯೋ ಅದನ್ನ ನಾವು ಅವ್ರಿಗೆ ಹೇಳ್ತೀವಿ.
ಸೊ ಈಸ್ಕೊಂಡು ನೀನು ಇಟ್ಕೊಳ್ಳೋಂಥದ್ದು ಯಾರು ಇಲ್ಲ. ಇವಾಗ ನೀ ಬಟ್ಟೆ ತರ್ತೀಯ, ನಿನ್ನ ಕೈಲೇ ಹಚ್ಚಿಸ್ಬಿಡ್ತಾರೆ ಅವರು, ಅಲ್ಲಿ ಇಟ್ಕೊಂಡು ಕೊಡೋವಂಥದ್ದೇನಿಲ್ಲ.
ಹಂಚಿ ಫೋಟೋ ಹಾಕಿ ನಾವು ಆಗ್ಲೇನೆ ಎಲ್ಲರಿಗೂ ತೋರಿಸ್ಬಿಡ್ತೀವಿ, ಬೇರೆ ಸ್ಕೂಲಿಗೆ ನಮ್ಮ ಶಾಲೆಗೆ ಇಂಥವ್ರು ಹಿಂಗೆ ಕೊಟ್ಟರು.
ಅಲ್ಲೇ ಡಿಸ್ಟ್ರಿಬ್ಯೂಷನ್, ಇಲ್ಲಿ ಕೊಟ್ಬಿಟ್ಟು ಹೋಗಿ ಆಮೇಲೆ ಹಚ್ತೀವಿ, ಆ ಥರ ಕಥೆ ಇಲ್ಲ.
ಆಮೇಲೆ ವಿದ್ಯಾಂಜಲಿ ಅಂತ ಒಂದು ಪೋರ್ಟಲ್ ಇದೆ ಸರ್, ಯಾರು ಏನು ಕೊಟ್ಟರೆ ನಾವು ಅದರಲ್ಲಿ ಎಂಟ್ರಿ ಮಾಡಿಬಿಡ್ತೀವಿ. ಅದರಲ್ಲಿ ಯಾವುದೇ ಥರ ಮೋಸ ಇಲ್ಲ, ನೀವು ಇವಾಗ ತೆಗೆದು ನೋಡ್ಬೋದು.
ಕೇಳಿ, ಏನೋ ಏನೋ ಸಮಸ್ಯೆ ಇದ್ರೆ ಕೇಳ, ಅದು ತಪ್ಪೇನಿಲ್ಲ.
ಇಲ್ಲ ರೀ, ಆ ಥರ ಏನಿಲ್ಲ.
ಆಮೇಲೆ ಏಳನೇ ತರಗತಿ ಮಾನಸಳನ್ನು ಕರೆದು ಕೇಳಿದ್ರಿ, ಅವಳು ನೀವು ಕೇಳಿರೋ ಪ್ರಶ್ನೆಗಳಿಗೆಲ್ಲ ಆನ್ಸರ್ ಮಾಡಿದ್ಲು. ಶಾಲೆ ಚೆನ್ನಾಗಿದೆ, ಪಠ್ಯಪುಸ್ತಕ ಕೊಡ್ತಾರೆ, ಶಿಕ್ಷಕರು ಪಾಠ ಮಾಡ್ತಾರೆ, ಎಲ್ಲ ಪಾಸಿಟಿವ್ ಆಗಿ ಹೇಳಿದ್ಲು. ಊಟ ಕೊಡೋದನ್ನು ಹೇಳಿದ್ಲು, ಮೊಟ್ಟೆ ಕೊಡೋದನ್ನು ಹೇಳಿದ್ಲು. ಅವ್ರ ಚಿಕ್ಕ ಪಾಪನ ಕರೆದು ಕೇಳಿದ್ರೆ ಆ ಮಗುವಿಂದನೂ ಅದೇ ಬಂತು. ನೆಕ್ಸ್ಟು ನಂತರ ಸುರೇಶ್ ಸರ್ ಅವರು ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು ಒದಗಿಸಬೇಕೆಂದು ತಿಳಿಸಿದರು. ಗುರುಮೂರ್ತಿ ಸರ್ ಅವರು ಮಾತನಾಡಿ, ಇದು ಸರ್ಕಾರಿ ಶಾಲೆ, ನಮ್ಮ ಶಾಲೆಯನ್ನು ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯ ಅಂತ ನುಡಿಸಿದ್ರು. ಈ ಥರ ಬರೆಯೋ ಬದಲು ಶಾಲೆಗೆ ಬೇಕಾಗಿರೋ ಏನೇನಿದೆಯೋ ಪಾಸಿಟಿವಿಟಿಯನ್ನು ಬರೀರಿ, ನಮ್ಮ ಶಾಲೆ ಹೈಲೈಟ್ ಆಗುತ್ತೆ, ದಾಖಲಾತಿ ಚೆನ್ನಾಗಾಗುತ್ತೆ. ನೀವೇನೇ ಕೇಳೋದಿದ್ರು ಶಾಲೆಗೆ ಬಂದು ಮುಖ್ಯ ಶಿಕ್ಷಕರನ್ನ ಶಿಕ್ಷಕರನ್ನ ಕೇಳಿ ತಿಳ್ಕೊಂಡು ಅದನ್ನು ಬರೀರಿ ಅನ್ನೋ ಮಾತಲ್ಲಿ ಅವ್ರು ಹೇಳಿದರು. ನೆಕ್ಸ್ಟು ಈ ಶಾಲೆಯಲ್ಲಿ ಎಲ್ಲ ಥರದ ಶಿಕ್ಷಕರು ಇರುತ್ತಾರೆ, ಅದನ್ನು ಸರಿದೂಗಿಸುವುದು ಮುಖ್ಯ ಶಿಕ್ಷಕರ ಕೆಲಸವಾಗಿರ್ತದೆ ಎಂದು ಹೇಳಿದರು. ಖಂಡಿತ ಸರ್, ಇದನ್ನು ನೀವು ಹೇಳಬೇಕಾಗಿರೋದನ್ನೇ. ಯಾಕಂದರೆ ಕೆಲವು ಸ್ಕೂಲಲ್ಲಿ ಅವ್ರಿಗೂ ಅವ್ರಿಗೂ ಮ್ಯಾಚ್ ಆಗೋದಿಲ್ಲ, ಏನೋ ಒಂದು ಇರುತ್ತೆ. ಆದರೆ ನಾನು ಬಂದ ಮೇಲೆ ನಮ್ಮ ಶಿಕ್ಷಕರನ್ನ ಎಲ್ಲರನ್ನೂ ಕರೆದು ಕೇಳಿ ನನ್ನಿಂದ ಅವ್ರಿಗೆ ತೊಂದರೆ ಆಗಿಲ್ಲ, ಅವರಿಂದ ನನಗೆ ತೊಂದರೆ ಆಗಿಲ್ಲ.
ಪ್ರತಿ ದಿವಸ ಇವರೆಲ್ಲರೂ ನಮಗೆ ಬರ್ತಾನೆ ಇರ್ತಾರೆ, ಹೋಗ್ತಾನೆ ಇರ್ತಾರೆ. ಹಂಗೇನಾರು ಇದ್ರೆ ಅವ್ರ ಕಿವಿಗಳಿಗೆ ಬಿದ್ದರೆ ಅವ್ರುಗಳು ನಮಗೆ ಹೇಳ್ಬೋದು. ಇಲ್ಲಿ ಸಾಮರಸ್ಯ ತುಂಬ ಚೆನ್ನಾಗಿದೆ ಸರ್. ನಾಲ್ಕೂವರೆವರೆಗೂ ಮಕ್ಕಳು ಓದಿಲ್ಲ ಅಂತ ಎರಡು ವರ್ಷ ಎಲ್ಲರೂ ಮೂರುವರೆ ಬಿಟ್ಕೊಂಡ್ರೆ ನಾವು ನಾಲ್ಕೂವರೆವರೆಗೂ ಸ್ಕೂಲ್ ಮಾಡ್ಬೇಕ್ರಮ್ಮ, ಮಕ್ಕಳೆಲ್ಲ ಸ್ವಲ್ಪ ಡಲ್ ಇದ್ದಾವೆ. ಕೊರೋನಾ ಆದಮೇಲೆ ಮಕ್ಕಳಿಗೆ ಸ್ಪೆಷಲ್ ಕ್ಲಾಸ್ ಮಾಡಿಸಿದ್ವಿ.
ಸ್ಪೆಷಲ್ ಕ್ಲಾಸ್ ಮಾಡಿದ್ದೀವಿ ಸರ್.
ಒಂದೇ ಮಾತಿಗೆ ಎಲ್ಲ ಟೀಚರು ಒಪ್ಕೊಂಡು ಆಯಿತು ಮೇಡಮ್ ಮಾಡ್ತೀವಿ ಅಂತ ಎರಡು ವರ್ಷ ಸ್ಪೆಷಲ್ ಕ್ಲಾಸ್ ಮಾಡಿದ್ವಿ ಸರ್.
ಹ್ಮ್
ನಮ್ಮಲ್ಲಿ ಸಾಮರಸ್ಯ ಇರಲಿಲ್ಲ ಅಂದರೆ ಆ ಅವ್ರು ನಮ್ಗೆ ಒಪ್ಕೋತಿರ್ಲಿಲ್ಲ ಅಲ್ವರ. ಈಗ ಮೊನ್ನೆ ಕಲಿಕಾ ಹಬ್ಬ ಮಾಡಿದ್ವಿ. ಒಂದು ವಾರ ದಯವಿಟ್ಟು ನಾಲ್ಕೂವರೆವರೆಗೂ ಇದ್ದು ಮಕ್ಕಳನ್ನ ಪ್ರಿಪೇರ್ ಮಾಡಿ ಅದಕ್ಕೆ ಏನು ಬೇಕೋ ವ್ಯವಸ್ಥೆ ಮಾಡ್ಕೊಳ್ಳಿ ಮಾತಂದ್ವಿ. ಎಲ್ಲರೂ ಸಂತೋಷ ಇಟ್ಕೊಂಡು ಒಂದು ವಾರ ಎಲ್ಲರೂ ನಾಲ್ಕೂವರೆ ಐದು ಆರಕ್ಕೆಲ್ಲ ಹೋಗಿದ್ವಿ ಸರ್. ನಮ್ಮ ಮಧ್ಯೆ ಬಾಂಡಿಂಗ್ ಇರಲಿಲ್ಲ ಅಂದರೆ ಟೀಚರ್ಸ್ ನನ್ನ ಮಾತು ಕೇಳ್ತಿರ್ಲಿಲ್ಲ. ಅವ್ರು ಮಾಡಲಿಲ್ಲ ಅಂದರೆ ನಾನು ಅವ್ರನ್ನ ಅನುಸರಿಸ್ಕೊತಿರ್ಲಿಲ್ಲ. ಇಲ್ಲಿ ನಾನು ಎಚ್ ಎಮ್ ಆಗಿ ಚೇರ್ ಅಷ್ಟೇ ಇರ್ಬೋದು ಸರ್, ನಾನು ಅವ್ರನ್ನ ಮಕ್ಕಳ ಥರನೇ ನೋಡ್ಕೊತಿದ್ದೆ, ಅವರು ನಮಗಷ್ಟೇ ಮರ್ಯಾದೆ ಕೊಡ್ತಾರೆ. ನೆಕ್ಸ್ಟು ಬಾತ್ರೂಮ್ಗಳನ್ನ ಮಕ್ಕಳ ಕೈಲಿ ತೊಳ್ಸೋದು ಬೇಡ ಅಂದರೆ ಇವತ್ತಿಗೂ ನಾನು ಇಲ್ಲಿಗೆ ಬಂದಿದ್ದು ಆರನೇ ಸ್ಕೂಲು, ಮೂವತ್ತೈದು ವರ್ಷ ಮೊನ್ನೆ ಹದಿನಾಲ್ಕಕ್ಕಾಯಿತು. ಯಾವ ಶಾಲೆಯಲ್ಲಿ, ಈ ಶಾಲೆ ಅಷ್ಟೆಲ್ಲ ಯಾವ ಶಾಲೆಯಲ್ಲೂ ಬಾತ್ರೂಮನ್ನು ಮಕ್ಕಳಿಂದ ತೊಳಸಿಲ್ಲ ಸರ್. ಎಲ್ಲ ಒಂದು ಇನ್ಸಿಡೆಂಟ್ ನಡೆದಿರ್ಬೋದು, ಯಾರೂ ತೊಳಸಲ್ಲ ಸರ್, ಅದು ಏನೋ ಹಂಗಾಗಿರುತ್ತೆ. ನನ್ನ ಶಾಲೆ ಪ್ರಕಾರ ಹೋದರೆ ಹದಿನಾರು ರೂಮ್ಗಳಿದ್ದಾವೆ, ಇವತ್ತಿಗೂ ನಾನು ಅದನ್ನು ಓಪನ್ ಮಾಡಿಲ್ಲ ಸರ್. ಯಾಕಂದರೆ ತೊಳ್ಸೋಕ್ಕೆ ನನಗೆ ವ್ಯವಸ್ಥೆ ಇಲ್ಲ.
ಜಾಗ ಇದೆ.
ಅದನ್ನು ಮುಟ್ಟಿದ್ರೆ ಸಾಕು ಗಲೀಜಾಗುತ್ತೆ ಸರ್. ಈಗ
ಹ್ಮ್
ದಿವ್ಸಕ್ಕೆ ಎರಡು ಸರಿ ತೊಳಿಬೇಕು, ಸ್ಟ್ರೆಂತ್ ಜಾಸ್ತಿ ಇದೆ. ನನಗೆ ಇನ್ನೂರ ಎಂಬತ್ತಾರು ಮಕ್ಕಳಿದ್ರೆ ಇನ್ನೂರ ಐವತ್ತು ಐವತ್ತೈದು ಹಳೇದ್ರಲ್ಲಿ ಕಳಿಸ್ತೀನಿ ಸರ್, ಯಾರನ್ನು ವರ
ಇವಾಗ ಯಾರು ತೊಳಿತಾರೆ ಮೇಡಮ್?
ಇನ್ನ ಇದಕ್ಕೆ
ವಾರಕ್ಕೆ ಎರಡು ಸರಿ ಕಳಿಸ್ತೀನಿ.
ಅಲ್ಲ, ಇವಾಗ ಬಿ ಬಿ ಎಂ ಪಿ ಅವರು ಬಿ ಬಿ ಎಂ ಪಿ ಅವ್ರಿಗೆ
ಹೊಸದು ಇನ್ನೂ ಓಪನ್ ಮಾಡಿಲ್ಲ.
ಮಾಡಿಲ್ಲ
ಹೇಳ್ಬಿಟ್ಟು
ಅಲ್ಲಲ್ಲ, ನೆಕ್ಸ್ಟ್ ನಾವು ನಾಳೆ ಸಿದ್ಧಾರ್ಥ್ ಬರ್ತಾನಲ್ವಾ, ಅವ್ನು ಸ್ವಲ್ಪ ಮಾತಾಡೋ, ಇಂಜಿನಿಯರ್ ಅಸಿಸ್ಟೆಂಟ್ ಇಂಜಿನಿಯರ್ ಬರ್ತಾನೆ.
ಹ್ಞೂ ಮೀಟಿಂಗಲ್ಲಿ ಸ್ವಲ್ಪ ಇದು ಮಾಡಿ ಇದು ಮಾಡು.
ಇದು ಏನಪ್ಪ ಅಂತ ನಾನು ಲಾಸ್ಟ್ ಟೈಮ್ ಬರ್ ಬರ್ಸಿದ್ದೀನಿ, ಮಾತಾಡಿದ್ವಲ್ಲ, ಈಗ ಆನ್ಸರ್ ಕೇಳ್ತೀವಿ, ಏನು ಆನ್ಸರ್
ಒಂದು ಮಾಡಿ ಸರ್ ಅದು.
ಇಲ್ಲ, ಅನ್ಕೋಬೇಕಲ್ವಾ?
ಕೊಡಬೇಕು. ಬಾತ್ರೂಮ್ ಸಮಸ್ಯೆ ಕೇಳಿ ಸುರೇಶು,
ಹಾಂ,
ಅದೇ ವಾರ್ಡ್ ಆಫೀಸ್ ಮೇಲೆ
ಇದು ಕಾಂಟ್ರಾಕ್ಟ್ರು ಹ್ಯಾಂಡ್ ಓವರ್ ಮಾಡಿದ್ರೆ ಒಂದು ವರ್ಷ ಎರಡು ವರ್ಷ ಮೇಂಟೆನೆನ್ಸ್ ಮಾಡಲೇಬೇಕು. ಅವರು ಮಾಡಿಲ್ಲ, ಇದುವರೆಗೂ ಮಾಡಿಲ್ಲ ಮಾಡಿಲ್ಲ ಏನು ಮಾಡಿದ್ದಾರೆ?
ಮಾಡಲೇಬೇಕು ಅವ್ರಿಗೆ. ಮತ್ತೆ ದುಡ್ಡು ದುಡ್ಡು ತೊಗೊಂಡು ಆರಾಮ ಮಾಡ್ತಾರನು.
ಮೊನ್ನೆ ಯಾವ್ದೋ ಇದು ಮಾಡ್ಕೊಂಡು ಹೋಗಿದ್ದಾರೆ. ಅದಕ್ಕೆ ಬಿಲ್ಲು ಬೇಕಾದ್ರೆ ಸ್ಟಾಪ್ ಮಾಡಿ ಅಂತ ನಾವು ಅಬ್ಜೆಕ್ಷನ್ ಹಾಕೋಣ ಅಷ್ಟೇ.
ಅಷ್ಟು ಹಾಕ್ಬಿಡು, ಒಂದು ಲೆಟ್ರ್ ಹಾಕ್ಬಿಡೋ, ಬೇಕು ಪ್ರತಿಕ್ರಿಯೆ
ಹಾಂ
ಎರಡು ವರ್ಷ, ಎರಡನೇ ವರ್ಷ ಕಾಲಿಗೆ
ಹಾಕೋಣ.
ಹಾಂ
ಮತ್ತೆ
ಇನ್ನೂ ಆ ಬಾತ್ರೂಮ್
ಸರ್.
ನಿನ್ ಲೆಟರ್ಡಲ್ಲಿ ಬರೆಯಪ್ಪ, ನಾನು ಸುಮ್ಮನೆ ರೊಕ್ಕ ಬರ್ಕೊಟ್ಟಿದ್ದೀನಿ.
ಇವತ್ತಿಗೂ ಮಕ್ಕಳು ಹಳೇದಲ್ಲಿ ಹಳೆ ಬಾತ್ರೂಮಲ್ಲೇ ಹೋಗ್ತಾರೆ.
ನಿನ್ ಲೆಟರ್ಡಲ್ಲಿ ಬರೀ ಎತ್ಕೊಂಬ, ನಾನು
ಅದನ್ನ ದಿನ ಬಿಟ್ಟು ದಿನ ನಾನು ತೊಳಸ್ತೀನಿ ಸರ್,
ರೆಡಿ ಮಾಡಿ ಸರ್, ರೆಡಿ ಮಾಡಿ ಸರ್.
ಹಾಂ,
ದುಡ್ಡು ಕೊಟ್ಟು.
ಅವ್ರದ್ದೊಂದು ಫೋಟೋ ಕೊಡಿ ಅವ್ರದ್ದು.
ಯಾವುದು?
ಅವಂದೇ
ಏ ಮಾಂತೇಶ್
ಯಾವ
ಅದೇ
ಪ್ರಾಜೆಕ್ಟ್ ಇಂಜಿನಿಯರ್, ಎಕ್ಸಿಕ್ಯೂಟಿವ್
ಲಾಸ್ಟ್
ಅದೇ ಅಲ್ಲ, ಒಂದು ಫೋಟೋ
ಇಂಜಿನಿಯರು.
ಲಾಸ್ಟ್ ಇಯರ್ ಸ್ಟ್ರೆಂತ್
ಮಾಂತೇಶ್ ಇಂಜಿನಿಯರು.
ಒಂದು ಮಾತಾಡಿ ಫೋಟೋ ಫೋಟೋ ಕಲೆಕ್ಟ್ ಮಾಡ್ಕೊಳ್ಳಿ.
ಎಷ್ಟಿತ್ತು, ಈ ವರ್ಷ ಸ್ಟ್ರೆಂತ್ ಆಗಿದೆ, ಅದೊಂದು ಬ್ರೀಫ್ ಆಗುತ್ತೆ ಸರ್. ಒಂದು ನಿಮಿಷ.
ಸರ್. ನಾನಿಲ್ಲಿ ಇಪ್ಪತ್ತರಲ್ಲಿ ಬಂದೆ, ಎರಡು ಸಾವಿರದ ಇಪ್ಪತ್ತರಲ್ಲಿ ಬಂದೆ, ಕೊರೋನಾ ಟೈಮು. ಇನ್ನೂ ನೂರ ಎಪ್ಪತ್ತು ಮಕ್ಕಳಿದ್ರು ಇಲ್ಲಿ. ಎರಡು ವರ್ಷ ಬಿಡಿ, ಅದು ಶಾಲೆ ಸರಿಯಾಗಿ ನಡೀಲಿಲ್ಲ, ಸ್ಟ್ರೆಂತ್ ಬಗ್ಗೆ ಮಾತಾಡೋದು ಬೇಡ. ಎರಡು ವರ್ಷ ಕಳೆದಾದ ನಂತರ ಅದು ಇನ್ನೂರ ಇಪ್ಪತ್ತಾಯಿತು ಸರ್. ಅದಾದಮೇಲೆ ಇನ್ನೂರ ಮೂವತ್ತೈದು ಆಯಿತು ಅಲ್ಲಮ್ಮ. ನೆಕ್ಸ್ಟ್ ಈ ವರ್ಷ ನನಗೆ ಇನ್ನೂರ ಎಂಬತ್ತೈದು ಮಕ್ಕಳು. ಹೋದ ವರ್ಷ ಇನ್ನೂರ ಇಪ್ಪತ್ತೇಳು ಮಕ್ಕಳಿದ್ರು, ಈ ವರ್ಷ ಇನ್ನೂರ ಎಂಬತ್ತಾರು ಮಕ್ಕಳಾಗಿದೆ.
ಸೂಪರ್.
ನನಗೆ ಅದು ಸಮಾಧಾನ ಇಲ್ಲ.
ಇನ್ನ ನೂರು ಜಾಸ್ತಿ ಆಗ್ಬೇಕಾಯ್ತು ಮತ್ತೆ.
ಯಾಕಂದ್ರೆ ಈ ಬಿಲ್ಡಿಂಗ್ ತಕ್ಕನಾಗಿ ಸ್ಟ್ರೆಂತ್ ಅದು ಅಲ್ಲ.
ಇನ್ನೂ ನೂರು ಜಾಸ್ತಿ ಆಗ್ಬೇಕಾಯ್ತು.
ಇನ್ನೂ ಜಾಸ್ತಿ ಆಗಬೇಕು, ಜಾಸ್ತಿ ಮಾಡಬೇಕು ಅನ್ನೋ ಉದ್ದೇಶ.
ತಕ್ಕಂತೆ ಸ್ಟ್ರೆಂತು.
ನಾವು ಇವ್ರನ್ನೆಲ್ಲ ಕರೆದು ಇವ್ರ ಜೊತೆಲೆ ಜೊತೆಲೆ ಮಕ್ಕಳ ಮನೆಗೂ ಕೂಡ ಕರ್ಕೊಂಡು ಹೋಗ್ತೀವಿ.
ಹ್ಮ್.
ಸರ್, ಅದ್ರ ತಕ್ಕನಂಗೆ ಟೀಚರ್ಸ್ ಇಲ್ಲ ಸರ್.
ಟೀಚರ್ಸ್ ಇಲ್ಲ ನಮಗೆ, ಇರೋದೇ ಆರು ಜನ ಸರ್.
ನೀನು ಆರ್ಟ್ ಇದು ಪತ್ರಿಕೆಯಲ್ಲಿ ಈ ಶಾಲೆ ತುಂಬ ಚೆನ್ನಾಗಿದೆ, ಇದಿದೆ, ವ್ಯವಸ್ಥೆಗಳಿದೆ ಎಲ್ಲ,
ಟೀಚರ್ಸ್ ಇಲ್ಲ ಸರ್.
ಹೈಟೆಕ್.
ಪ್ರೈವೇಟ್ ಹೊರಗಡೆ ಸ್ಕೂಲ್ಗಿನ್ನ ಹೈಟೆಕ್ ಆಗಿದೆ, ಅಲ್ಲಿ ತಂದು ಸೇರಿಸ್ಬೋದು ಅಂತ ಒಂದು ಆರ್ಟಿಕಲ್, ಒಳ್ಳೆ ಫಸ್ಟ್ ಕ್ಲಾಸಾಗಿ ಆರ್ಟಿಕಲ್ ಹಾಕು.
ಸರ್, ನನಗೆ ಈ ವರ್ಷ ಒಂದು
ಆಯಿತು, ಒಂದು ಕೆಲಸ ಮಾಡಿ.
ಹಾಂ, ಇದೆ ಹೇಳಿ.
ಟೀಚರ್ ಕೊಟ್ಟಿದ್ದಾರೆ
ಒಂದು ನಿಮಿಷ, ಒಂದು ನಿಮಿಷ, ಒಂದು
ಇರಿ.
ಸರ್.
ನಿಮಿಷ, ಒಂದು ನಿಮಿಷ. ಇವಾಗ ನಾನು ಹೇಳ್ತಿಲ್ಲ ನಿಮಗೆ, ಇಲ್ಲಿ ಟೀಚರ್ಸು ತೊಂದರೆ ಇದೆಯಲ್ಲ, ಅದು ಎಷ್ಟು ಜನ ಟೀಚರ್ಸ್ ಬೇಕು?
ಸರ್, ನಮ್ಮಲ್ಲಿ ಹತ್ತು ಜನ ವೇಕೆನ್ಸಿ ಇರೋದು.
ಹ್ಞೂ
ಅದರಲ್ಲಿ ಏಳು ಜನ ಇದ್ರು ಇಷ್ಟು ವರ್ಷ. ಹೋದ ವರ್ಷ ಒಂದು ಕೊಟ್ಟಿದ್ರು, ಎಂಟಾಯಿತು.
ಹ್ಞೂ
ಆದರೆ ಸರ್ಕಾರನೂ ಕೂಡ ನಮಗೆ ಸಡನ್ನಾಗಿ ಕೊಡಲ್ಲ, ಆದ್ರೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಹ್ಞೂ
ಹೇಗೆಂದರೆ ಒಂದು ಜುಲೈ ಜೂನ್ ಕೊನೆಯಲ್ಲಿ ಒಬ್ಬರನ್ನ ಗೆಸ್ಟ್ ಟೀಚರ್ ಕೊಟ್ಟರು, ಜುಲೈ ಕೊನೆಯಲ್ಲಿ ಒಬ್ಬರನ್ನ ಡೆಪ್ಟೇಷನ್ ಕೊಟ್ಟಿದ್ದಾರೆ.
ಇನ್ನೊಂದು ಐದು ಜನ ಇದ್ರೆ ಒಳ್ಳೇದು.
ಹತ್ತು ಜನ ಆಗಿದ್ದೀವಿ ಈಗ.
ಅದಕ್ಕೆ ನಿಮ್ಮದು ಫುಲ್ಲು ಪ್ರಾಬ್ಲಮ್, ಸ್ಕೂಲ್ಗೆ ಎಷ್ಟು ಟೀಚರ್ ಬೇಕು ಅದನ್ನು ನನಗೆ ಇಷ್ಟು ಬರೆದು ಕೊಡಿ, ನಿಮ್ಮ ಹೆಸರು ಬರ್ಕೊಡಿ.
ನಮ್ಮಲ್ಲಿ ಇಂಗ್ಲೀಷ್ ಮೀಡಿಯಮ್, ಕನ್ನಡ ಮೀಡಿಯಮ್ ಎಲ್ಲ ಒಟ್ಟಿಗೆ ಇರೋದ್ರಿಂದ ಸರ್, ಅವರು ಸ್ಟ್ರೆಂಗ್ತ್ ನೋಡ್ಕೊಡ್ತಾರೆ, ತರ್ಟಿ is to one ಅಂತ.
ಹ್ಞೂ ಹ್ಞೂ
ಕ್ಲಾಸ್ ವೈಸ್ ಕೊಡೋದಿಲ್ಲ,
ಹ್ಞೂ ಯಾಕಂದ್ರೆ ಅದಕ್ಕೆ
ಅದೊಂದು ಆರ್ಟಿಕಲ್ ಹಾಕಪ್ಪ.
ಕ್ಲಾಸ್ ವೈಸ್ ಕೊಡೋದಿಲ್ಲ.
ಬರ್ಕೊಡಿ ನೀವು ಒಂದು ರೈಟಿಂಗ್, ಒಂದು ಲೆಟ್ರಲ್ಲಿ ಒಂದು ಕೊಡಿ ನನಗೆ.
ಇಲ್ಲಿ ನಾನು ಅಲ್ಲಿ ನಾನು ಕಡಿಮೆ ಮಕ್ಕಳಿದ್ರು, ಇಲ್ಲಿ ಜಾಸ್ತಿ ಇದ್ರು ಅಂತೇಳಿ
ಏಯ್, ಟೀಚರ್ ಇಲ್ಲ ಅಂದ್ರೆ ಬರೀತೀರಾ?
ಏ, ಅವ್ರು ಬರೆಯಂಗಿಲ್ಲ ಅದು.
ಅಲ್ಲಲ್ಲ,
ಬರೆಯಂಗಿಲ್ಲ.
ನಾವು ಬರೆಯಂಗಿಲ್ಲ ಸರ್.
ಅವ್ರದ್ದಲ್ಲ, ಅವ್ರ ಹೆಸರು ಇದರಲ್ಲಿ
ನೀವು ಸುರೇಶ,
ಅಲ್ಲ ರೀ,
ವೈಟಿಂಗ್ ಬರ್ಕೊಳ್ಳಿ ಸರ್.
ಈಗ ನಾನು ಹೇಳೋದು ಕೇಳ್ಕೊಳ್ಳಿ.
ಹ್ಞೂ
ಅವರು ಸರ್ಕಾರಿ ಎಂಪ್ಲಾಯ್ ಆಗಿರೋದ್ರಿಂದ ಕಂಪ್ಲೇಂಟ್ಸ್ ಆಗಲಿ ಇನ್ನೊಂದು ಮಾಡಂಗಿಲ್ಲ, ನಾವು ಮಾಡಬೇಕು.
ನನಗೆ ಅವ್ರು ಮಾಡೋದು ಬೇಡ, ನನಗೆ ಅವ್ರು ಕೊಟ್ಟರೆ ನಾನು ಅದು ರೈಟ್
ನಾವು
ರೀ, ಅವ್ರು ಬಾಯಲ್ಲಿ ಹೇಳ್ಬೋದು, ರೈಟಿಂಗಲ್ಲಿ ಕೊಡಕ್
ಮಾಡ್ಕೊತೀನಿ. ನಾನು
ಬಾಯಲ್ಲಿ ಆಮೇಲೆ ಅವರು ಹೇಳಂಗಿಲ್ಲ ಅದೆಲ್ಲ.
ಬರಲ್ಲ.
ರೈಟಿಂಗಲ್ಲಿ ಬೇಡ, ರಫ್ ಬರಲಿ ನನಗೆ.
ಬೇಡ ಸುರೇಶ್,
ಸರ್,
ರೈಟಿಂಗಲ್ಲಿ ಆಗಲ್ಲ.
ಸುರೇಶ್ ಇಲ್ಲಿ ಕೇಳು.
ನಾವು ನಮ್ಮ ಇಲಾಖೆಗೆ ಪ್ರೆಷರ್ ಕೊಡ್ಬೋದು ಅಷ್ಟೇ, ನೀವು ಕೊಡಿ ಅಂತ.
ಈಗ ಸ್ಟ್ರೆಂತ್ ಕಮ್ಮಿ ಇದೆ, ಮೈಂಟೆನೆನ್ಸು ಇದು ಹಾಕ
ನಿಮ್ಮಂಥವ್ರಿಗೆ ಕೊಡೋಕ್ಕಾಗಲ್ಲ, ನೀವು ಕೊಡೋಕ್ಕಾಗಲ್ಲ
ಅಲ್ಲಲ್ಲ, ನಾನು ಹೇಳ್ತಾ ಇರೋದು, ನಾನು ಬಂದಿದ್ದೀನಿ ಅನ್ಕೊಳ್ಳಿ, ನಾನು ವರದಿ ಮಾಡಕ್ ಬಂದಿದ್ದೀನಿ ಅನ್ಕೊಳ್ಳಿ, ನಾನು ನಿಮ್ಮನ್ನು ಇಂಟರ್ವ್ಯೂ ಮಾಡ್ತೀನಿ.
ಅಷ್ಟೇ. ನೋ, ಆಮೇಲೆ ಅವರೆಲ್ಲ ಮಾಡಂಗಿಲ್ಲ ಅದು.
ಇಂಟರ್ವ್ಯೂ ಮಾಡಿದಾಗ ನಾನು ಮೊಬೈಲ್ ತೆಗೆದು ತೆಗಿತೀನಿ. ಅವಾಗ ಇಂಟರ್ವ್ಯೂ ಏನು ಏನು ಸಮಸ್ಯೆ ಇದೆ ಮೇಡಮ್ ಕೇಳ್ತೀನಿ.
ಅದ್ರ ಬಗ್ಗೆ ಇದು ನಾನು ಐಡಿಯಾ ಕೊಡ್ತೀನಿ.
ಸರ್.
ಇರಿ ಮೇಡಮ್, ಇರಿ ಒಂದು ನಿಮಿಷ ರೀ.
ನಾನು ಓರಲ್ ಹೇಳಿದ್ದೀನಿ.
ಅದನ್ನ ಎಸ್ ಡಿ ಎಂ ಸಿ ಅವ್ರು ಇದ್ದಾರೆ ನೋಡಿ, ಆಯಪ್ಪ ಇದ್ದಾನೆ,
ಹ್ಞೂ
ಇವರು
ಅವ್ರ ಹತ್ರ ತಗೋ, ರೈಟಿಂಗಲ್ಲಿ ತಗೋ. ಎಸ್ ಡಿ ಎಂ ಸಿ ಅವ್ರಿಗೆ ರೈಟ್ ಇರೋದು.
ಹಾಂ ಅಷ್ಟೇ, ಅವ್ರು ಕೊಡ್ಬೋದು.
ಇಲ್ಲಿ ಟೀಚರ್ಗಳಿಲ್ಲ, ಇದಿಲ್ಲ ಅಂತ ಬರ್ಕೊಟ್ಟು.
ಕೆಲಸ ಮಾಡಿ ಸರ್, ಇವಾಗ ನೀವು ನೀವೇ ಕೊಡಪ್ಪ.
ನೀವೇ ಬರ್ಕೊಡ್ರಿ, ಅವ್ರು ಬೇಡ.
ಏನಿಲ್ಲ, ಈ ಥರ ಇದೆ, ಈ ಥರ ಪ್ರಾಬ್ಲಮ್ ಇದೆ, ಇಲ್ಲಿ ಇಷ್ಟು ಜನ ಸ್ಟ್ರೆಂತ್ ಇದೆ, ಇಷ್ಟು ಜನ ಮಕ್ಕಳು ಕೊಡಿ,
ಆದರೆ ಹತ್ತು ವೇಕೆನ್ಸಿಗೆ ಸರಿ ಮಾಡಿ ಕೊಟ್ಟಿದ್ದಾರೆ ಸರ್, ಪಾಠಗಳು ನಡೀತಾ ಇದೆ.
ಅದನ್ನು ಕೊಡಿ.
ಆದರೆ ಎರಡು ಇಂಗ್ಲೀಷ್ ಮೀಡಿಯಂ, ಕನ್ನಡ ಮೀಡಿಯಂ ಇರೋದ್ರಿಂದ
ಅದು ಕೊಡೋಣ ಬಿಡಿ ನಾವು.
ಆಮೇಲೆ ಅದು ಅದೊಂದು ಕೊಡಿ.
ಎ ಬಿ ಆಗ್ತಾ ಇಲ್ಲ ನಮಗೆ ಅಷ್ಟೇ.
ಆ ಮೇಡಮ್ ಹೆಸರು ಕೊಡಿ. ನಮಗೆ ತುಂಬ ಹೆಡ್ ಮೇಡಮ್ ತುಂಬ ನಮಗೆ ಕೋಪ್ರೇಟ್ ಮಾಡ್ತಿದ್ದಾರೆ, ನಮ್ಗೆ ತುಂಬ ಇಷ್ಟ ಆಗಿದೆ.
ಹತ್ತು ಖಾಲಿ ಇದೆ, ಅದು ಫಿಲ್ ಆಗಿಲ್ವಾ?
ಹಾಗಾಗಿ ಇಲ್ಲಿ ಟೀಚರ್ಸು ಕಮ್ಮಿ ಇದ್ದಾರೆ ಅಂತ ಕೊಡಿ,
ಅದು ಸೇರಿಸಿ, ಡೆಪ್ಟೇಷನ್ನು ಸೇರಿಸಿ ಸರ್.
ಫಿಲ್ ಆಗಿದೆ
ಅದು ಕೊಡಿ, ಅದು ಅದು ಕೊಡಿ.
ಇಲ್ಲ ಆಗಿದೆ. ಹೋದ ವರ್ಷ ಹತ್ತು ಕೊಟ್ಟರು, ಸ್ವಲ್ಪ ನಿಧಾನ
ನಾವು ನಮ್ಮ ಮಕ್ಕಳು ಇಲ್ಲೇ ಬಿಟ್ಟಿದ್ದೀವಿ. ನಾನು ಎಸ್ ಡಿ ಎಮ್ ಸಿ ಸದಸ್ಯರಾಗಿದ್ದೇನೆ. ನನಗೆ ಈ ಥರ ತೊಂದರೆ ಇರೋದ್ರಿಂದ ನಿಮ್ಮ ಪತ್ರಿಕೆಗೆ ನನಗೆ ನಾನು ಕೊಡ್ತಾ ಇದ್ದ ಒಂದು ಆರ್ಟಿಕಲ್ ಮಾಡಿ ನಮಗೆ ಇದು ಮಾಡಿ ಅಂತ ಹೇಳಿ.
ಸರ್. ಹತ್ತು ವೇಕೆನ್ಸಿ ನಮಗೆ ಸರಿ ಮಾಡಿಕೊಟ್ಟಿದ್ದಾರೆ ಇಲಾಖೆ. ಹೋದ ವರ್ಷ ಕೊಟ್ಟರು, ಈ ವರ್ಷ ಕೊಟ್ಟಿದ್ದಾರೆ.
ಹ್ಞೂ
ಇನ್ನೇನಾದ್ರೂ ಟ್ರಾನ್ಸ್ಫರ್ಗಳಾದಾಗ ಅವೆರಡು ತುಂಬೋದ್ರಲ್ಲಿದ್ದಾರೆ.
ಹ್ಞೂ
ಅಲ್ಲಿವರೆಗೂ ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ತರ್ಟಿ ಇಷ್ಟು ಅಂತಂದಾಗ ನಾವಿರೋ ಸಂಖ್ಯೆಗೆ ಕರೆಕ್ಟ್ ಆಗಿದೆ. ನಮಗೆ ಜಾಸ್ತಿ ಬೇಕು ಅಂದರೆ ಕೇಳಿದ್ರೆ ಅವ್ರು ಕೊಡೋದು ಇಲ್ಲ, ಕೇಳಕ್ಕೆ ನಾವು ಬರೋದು ಇಲ್ಲ ಸರ್.
ನೆಕ್ಸ್ಟ್ ಇಯರ್
ಏ, ಇದು ಏನು ಗೊತ್ತಾ, ಇದೊಂದು ಶಾಲೆ ಅಲ್ಲ, ಇಡೀ ಸ್ಟೇಟಲ್ಲಿ ಎಷ್ಟೋ ವೇಕೆನ್ಸಿ ಇದೆ.
ಇಡೀ ರಾಜ್ಯಾದ್ಯಂತ
ನಾವು ಅದನ್ನೆಲ್ಲ ಮಾಡೋಕ್ಕಾಗಲ್ಲ, ನನಗೆ ಗೊತ್ತಿದ್ದಂಗೆ ಮಾಡೋಕ್ಕಾಗಲ್ಲ. ಏನು ಇದು ಇಲ್ಲಿ ಏನು ನಡಿಬೇಕು ಇರೋದ್ರಲ್ಲಿ ಮೇಂಟೈನ್ ಮಾಡ್ಕೊಂಡು ನಾವೇ ಹೋಗ್ಬೇಕು ವಿನಾ ಇದು ಆಗಲೇಬೇಕಂತ ನಾವು ಕುಂತ್ಕೊಂಡ್ರೆ ಸರ್ಕಾರದವರು ಮಾಡಲ್ಲ,
ಆಗಲ್ಲ ಆಗಲ್ಲ.
ಏ, ಯಾರನ್ನ ಸ್ಪಾನ್ಸರ್ ಇದ್ರೆ ಇಸ್ಕೊಡಪ್ಪ,
ಮಾಡೋಕ್ಕಾಗಲ್ಲ. ಇದೊಂದೇ ಸ್ಕೂಲ್ ಅಲ್ಲ,
ಸರ್,
ಟೀಚರ್ಗಳು ಅವ್ರಿಗೆ
ಎಷ್ಟೋ
ಟೀಚರ್ ಇಲ್ಲ ಅಂತ
ಕೊಡ್ತಾರಲ್ಲ,
ಲಕ್ಷಾಂತರ ಸ- ಶಾಲೆ ಇದೆ.
ನಾವು ಯಾವ ಸಬ್ಜೆಕ್ಟನ್ನು ಬಿಟ್ಟಿಲ್ಲ ಸರ್, ಯಾವ ಕ್ಲಾಸನ್ನು ಬಿಟ್ಟಿಲ್ಲ.
ಅಂಥವ್ರು ಏನಾದ್ರು ಇಸ್ಕೊಡು.
ಟೀಚರ್
ದಾನಿಗಳು ಇರ್ತಾರಲ್ಲ,
ಗೊತ್ತಾಯ್ತು ನಾನು
ಕೊಡೋವರೆಗೂ ಎರಡೆರಡು ಕ್ಲಾಸು ಹತ್ತತ್ತು ಸಬ್ಜೆಕ್ಟ್ ಬರುತ್ತೆ ಸರ್ ಒಬ್ಬೊಬ್ಬರಿಗೂ ಹಂಚಿ ಅದು ಒಟ್ಟಿನಲ್ಲಿ ಮಾಡ್ತಾ ಇರ್ಬೇಕು ಆ ಟೀಚರ್ಗಳು.
ಅಂಥವ್ರು ಇದು ಮಾಡಿ.
ಅದು ಟೀಚರ್ ಇಲ್ಲ ಅಂತ ನಾವು ಯಾವತ್ತೂ ಪಾಠ ಮಾಡೋದು ಬಿಟ್ಟಿಲ್ಲ ಸರ್.
ಸರಿ ಮೇಡಮ್, ಇಲ್ಲಿ ಮುಗೀತಲ್ವಾ, ಮುಗಿಸಿ.
ಸರ್ ಆಯ್ತಾ? ಮುಗಿಸಿ ಅದು ಆಯ್ತಾ?
ಇನ್ನೊಂದು ಇನ್ನೊಂದು ಸರ್ ಲಾಸ್ಟು, ಊರಿನವರು ಮಾಡಿರುವ ಈ ಶಾಲೆಯನ್ನು ಉಳಿಸುವುದು, ಬೆಳೆಸುವುದು, ಅಭಿವೃದ್ಧಿಪಡಿಸುವುದು ಎಲ್ಲ ಶಿಕ್ಷಕರ ಕರ್ತವ್ಯವಾಗಿದೆ.
ಹಾಂ, ಮುಗಿಸ್ಬಿಟ್ಟು ಮುಗಿಸಿ ಮುಗಿಸಿ, ಟೈಮ್ ಆಗುತ್ತೆ, ತುಂಬ ಹೊತ್ತಾಯ್ತು.
ದಯವಿಟ್ಟು ನಾವು ಅದಕ್ಕೆ ಒಂದು ಚ್ಯುತಿ ಬರ್ದಂಗೆ, ಈ ಊರಷ್ಟೇ ಅಲ್ಲ ಸರ್, ಊರಿನ ಪ್ರಮುಖರಷ್ಟೇ ಅಲ್ಲ ಸರ್, ಒಂದು ಹೆಣ್ಮಗಳು ಅಂದರೆ ಹುಟ್ಟಿದ ಮನೆ ಕೊಟ್ಟ ಮನೆ ಎರಡೂ ಬೆಳಗ್ತಾಳೆ, ಎರಡರ ಉದ್ದೇಶನೂ ಆಗಿರುತ್ತೆ, ಆ ಊರಿಂದು ಆಗಿರುತ್ತೆ. ಹಾಗೇನೆ ನಾವು ಟೀಚರ್ ಕೂಡ ಈ ಊರಿನಲ್ಲಿರೋ ಇವರೆಲ್ಲ ಸಪೋರ್ಟ್ ಇರೋದ್ರಿಂದ ನಾವು ನಿಜವಾಗೂ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ಸರ್. ಇವರುಗಳನ್ನ ನೀವು ಕೇಳಿ ತಿಳ್ಕೊಳ್ಳಿ, ನಾವು ಕರೆಕ್ಟಾಗಿ ಸ್ಕೂಲಿಗೆ ಬರ್ತೀವಿ ಇಲ್ಲೋ, ಪಾಠ ಮಾಡ್ತೀವಿ ಇಲ್ಲೋ ಅಂತ. ಈ ಊರಿಗೆ, ಇವ್ರಿಗೆ, ನಮಗೆ, ನಮ್ಮ ಇಲಾಖೆಗೆ ಯಾರಿಗೂ ಚ್ಯುತಿ ಬರಬಾರ್ದು ಸರ್. ಹಾಗೆ ನಾವು ರಿಟೈರ್ಮೆಂಟ್ ಆಗಿ ಹೋಗಬೇಕು. ಕೊನೆ ಹಂತ ರಿಟೈರ್ಮೆಂಟ್ ಹೋಗ್ಬೇಕಾದ್ರೆ ನಾನು ಎಲ್ಲೂ ಒಂದು ಕಪ್ಪು ಚುಕ್ಕೆ ತಗೊಂಡಿಲ್ಲ ಅನ್ನೋ ಭಾವನೆ ನಮಗಿರಬೇಕು ಸರ್.
ಹಾಂ.
ಅದನ್ನು ನಾವು ಯಾವತ್ತೂ ಮಾಡೋದೂ ಇಲ್ಲ. ನೀವೆಲ್ಲ ಸಲಹೆಗಳನ್ನ ಕೊಟ್ಟಿದ್ದೀರಿ, ನಾವು ಅದನ್ನು ನಿಜವಾಗೂ ತಗೊಳ್ತೀವಿ.
ಮುಂದೆ ಹಾಂ ಸರಿ
ಆದರೆ ಈ ಎಲ್ಲ ಸಲಹೆಗಳನ್ನು ನೀವು ನಮ್ಮನ್ನು ಮೊದಲೇ ಕೇಳಿ, ಇಲ್ಲಿ ನಿಜವಾಗೂ ಇದೆ ಇದೆಯಾ ಅಂತ ಕೇಳಿ ತಗೊಂಡಿದ್ರೆ ತುಂಬ ಸಂತೋಷ ಆಗ್ತಾ ಇತ್ತು.
ಹ್ಞೂ.
ಈಗ ನೀವು ಅದನ್ನು ಆ ನಂತರ ತಗೊಳ್ತಾ ಇದ್ದೀರಾ, ಸಂತೋಷ ನಮಗೆ.
ಓಕೆ.
ಆಮೇಲೆ ಅಡುಗೆಯವರು ಇದ್ದಾರೆ, ನೀವು ಅವರನ್ನು ಕೇಳ್ಕೊಬೋದು. ಅದೇ ಟೈಮ್ಗೆ ಅವರು ಬಂದರು ನೋಡಿ, ಅಡುಗೆಯವರು ಇದ್ದಾರೆ ಇಲ್ಲಿ.
ಹ್ಞೂ.
ಇಲ್ಲೇನಾದ್ರು ಸಮಸ್ಯೆಗಳು ನೀವು ಹೇಳ್ದಂಗೆ ಇದೆಯಾ
ಹ್ಞೂ. ಓಕೆ ಮೇಡಮ್, ಇವಾಗ ನೆಕ್ಸ್ಟು ಏನೇ ಇದ್ದರೆ ಫೋನ್ ಮಾಡಿ, ಇಲ್ಲ ಸಾಹೇಬ್ರಿಗೆ ಯಾರಿಗಾರು ಹೇಳಿ
ಬೇಡಪ್ಪ, ಒಂದಷ್ಟು ದಾನಿಗಳಿದ್ರೆ ಏನೋ ಕೊಡ್ಸೋ ಬುಕ್ಕು, ಇನ್ನೊಂದು ಮತ್ತೊಂದು ಟೀಚರ್ಗಳು, ನಿನ್ನಿಂದ ಒಂದು ನಾಲ್ಕು ಮಕ್ಳಿಗೆ ಹೆಲ್ಪ್ ಆಗಲಿ.
ಮಾಡೋಣ.
ಟೀಚರ್ಸ್ ಬಂದರೆ ಹೆಲ್ಪ್ ಆಗುತ್ತೆ.
ಹ್ಞೂ.
ಯಾಕಂದರೆ ಈಗ
ಸರ್?
ಏನಾಗುತ್ತೆ ಹೆಲ್ಪ್ ಮಾಡು.
ಒಬ್ಬರು ಬ್ರಿಲಿಯಾದವರು ಸೈನ್ಸ್ ಸೆಂಟರ್ ಮಾಡ್ಕೊಟ್ಟಿದ್ದಾರೆ ಸರ್, ಮಿನಿ ಸೈನ್ಸ್ ಸೆಂಟರು ಎಂಬತ್ತು ಮಾಡೆಲ್ ಇದೆ.
ಹತ್ತು ಜನ ಟೀ
ಹ್ಞೂ.
ಇವರುಗಳೆಲ್ಲ ನಮಗೆ ಬಟ್ಟೆ ಕೊಟ್ಟಿದ್ದಾರೆ. ಅವರು ನನಗೆ ಮೊಟ್ಟೆ ಬೇಯಿಸೋದಕ್ಕೆ ಸ್ಟೋವ್ ಸಿಲಿಂಡರ್ ಕೂಡ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಸ್ಟೌವು ಸಿಲಿಂಡ್ರು
ಹ್ಞೂ.
ಒಬ್ಬರು ಯಾರೋ ದಾನಿಗಳು ವೈಟ್ ಬಟ್ಟೆ ಕೊಟ್ಟಿದ್ದಾರೆ. ಈಗ ಟೈ ಬೆಲ್ಟ್ ಕೊಡಿಸ್ತಾ ಇದ್ದೀನಿ, ಮೊಟ್ಟೆ ಬೇಯ್ಸಕ್ಕೆ ಒಬ್ರು ಕೊಡ್ತಾರೆ.
ಆಮೇಲೆ ಲೈ
ಎಲ್ಲರೂ ನಂಗೆ ಸಹಾಯ ಮಾಡ್ತಾರೆ, ಎಲ್ಲರೂ ಹೆಲ್ಪ್.
ಲೈಬ್ರರಿಗಳು ಲೈಬ್ರರಿಗಳು ಫುಲ್ಲು
ಲೈಬ್ರರಿ ಸರ್, ಲೈಬ್ರರಿ ಮೇಲೆ ಇದೆಯಲ್ಲ, ಲೈಬ್ರರಿ ಕೂಡ ನನಗೆ ಹಣ ಕೊಟ್ಟಿದ್ದಾರೆ ತರಿಸ್ಕೊಳ್ಳಿ ಅಂತ.
ಲೈಬ್ರರಿ ಎಲ್ಲ
ಸರ್ ತರಿಸ್ಕೊಂಡು ನಾನು ನಿಮಗೆ ಫೋಟೋ ಕಾಪಿ ಹಾಕ್ತೀನಿ.
ನಾವು ಒಂದ್ಸಲ ಫ್ರೀ ಆಗಿದ್ದಾಗ ಬನ್ನಿ, ಎಲ್ಲರೂ
ಈ ಊರಂತೂ
ಮಾಡ್ತಾ ಇದೀವಿ ಸುರೇಶ್, ನಾವು ಇಲ್ಲಿ ಏನು ನಮಗೆ ಮನ್ಸು
ವಿಸಿಟ್ ಮಾಡೋಣ.
ಅಲ್ಲ, ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಇಂಟರ್ನೆಟ್.
ಬಂದಿತ್ತು ಮಾಡ್ತಾ ಇದ್ದೀವಿ.
ಸರ್ ಇಂಟರ್ನೆಟ್ ಅದನ್ನೇ ಹೇಳ್ತಾ ಇದ್ದೀನಿ ಸರ್.
ಓ, ಇಂಟರ್ನೆಟ್ ಇಂಟರ್ನೆಟ್ ಸುಮಾರು ಸುಮಾರು
ಇಂಟರ್ನೆಟ್
ಸರ್ ಫ್ರೀ ಇಂಟರ್ನೆಟ್ ಹಾಕೊಡ್ಸಿದ್ದಾರೆ.
ವರ್ಷ ಸಿಗುತ್ತೆ, ಇಂಟರ್ನೆಟ್ ಕನೆಕ್ಷನ್ ಸಿಗುತ್ತೆ.
ಇದಕ್ಕೆ ಫ್ರೀಯಾಗಿ ನಮ್ಮಲ್ಲಿ ಜೂಮ್ ಕ್ಲಾಸ್ ನಡೆಯುತ್ತೆ ಸರ್. ಆರು ಏಳನೇ ಐದು ಆರು ಏಳನೇ ಕ್ಲಾಸಿಗೆ Spoken English zoom class ನಡೆಯುತ್ತೆ.
Spoken English class.
ಮಕ್ಕಳನ್ನ ಕೇಳ್ಕೊಂಡು ನೀವು ನಿರ್ಧಾರ
ನೀವು
ಪ್ರತಿಯೊಂದು ಕ್ಲಾಸ್ಗೂ ಆ ಡಿಸ್ಕ್ ಇದೆಯಲ್ಲ.
ಇಲ್ಲಿ ಮೇಡಮ್, ಇಷ್ಟೆಲ್ಲ ಇಷ್ಟೆಲ್ಲ ಸೌಕರ್ಯ ಇದ್ಮೇಲೆ ಮಕ್ಳುಗಳಿಗೆ ಒಳ್ಳೆ ಪಾಠ ಮಾಡಿ ಮೇಡಮ್.
ಹ್ಞೂ
ಮಾಡ್ಸೋಣ ಬಿಡಿ ಸುರೇಶ್, ನಿನ್
ಇಷ್ಟು ಸೌಕರ್ಯ ಇದ್ಮೇಲೆ
ಇವಾಗ ನೀವು ಮಾತಾಡ್ದಲ್ಲ ಇಷ್ಟೊತ್ತು, ನಿಮ್ಗೆ ಏನು ಅನ್ಸುತ್ತಪ್ಪ?
ನೀನು ಹೇಳಿದ ಮೇಲೆ ಸುರೇಶ್, ಈಗ ನೀನು ಹೇಳಿದ ಮೇಲೆ
ನೀನೇ ಹೇಳು, ನಾವ್ ಹೇಳೋದು ಬೇಡ.
ಒಳ್ಳೇದಾಗಿದೆ.
ಅದು ಅದಕ್ಕೆ
ಹ್ಮ್.
ಸುರೇಶ್, ಒಂದು ಮಾತು ಹೇಳ್ತೀನಿ, ಎಷ್ಟು ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಯಿತು ಅಂದರೆ, ಆ ಐದನೇ ಕ್ಲಾಸ್ ಮಕ್ಕಳು ಇಂಗ್ಲೀಷ್ನಲ್ಲಿ ಎಷ್ಟು ಫ್ಲೂಯೆಂಟಾಗಿ ಮಾತಾಡ್ತಾರೆ ಅನ್ನೋದು ನೀನು ಕೇಳ್ಬಿಟ್ರೆ ಆವಾಗ ನೀನೇ ಆಶ್ಚರ್ಯ ಪಡ್ತೀಯ.
ಸರ್, ನಾಟಕ ಮಾಡಿದ್ದಾರೆ ಸರ್ ನಮ್ಮ ಮಕ್ಕಳು.
ನಿಜಕ್ಕೂ ಈ ಶಾಲೆಯಲ್ಲಿ ಇಷ್ಟು ಪ್ರವೃತ್ತರಾಗಿದ್ದಾರೆ ಅನ್ನೋದು ನಿಮಗೆ ಒಂದು ಅನಿಸಿಕೆ ಅನಿಸುತ್ತೆ.
ಐದನೇ ಕ್ಲಾಸ್ ಇಂಗ್ಲೀಷ್ ಮೀಡಿಯಂ ಮಕ್ಕಳು ನಾಟಕ ಮಾಡಿದ್ದಾರೆ. ಅವ್ರ ಮಗಳೇ ಮಾಡಿರೋದು,
ಇಡೀ ಅದನ್ನು ಹೈಲೈಟ್ ಮಾಡ್ಬಿಡೋಣ,
ಆಮೇಲೆ ಇನ್ನೊಂದು,
ಅವ್ರನ್ನೇ.
ಇಲ್ಲ ಅಲ್ಲ,
ಈಶ್ವರ್ ಕರೆದು ಒಂಚೂರು ಮಾತಾಡಿ ಸರ್ ನಾವು.
ಮಾತಾಡ್ತೀನಿ.
ದಯವಿಟ್ಟು ಅದು ನೋಡಿ ಸರ್,
ಮಾತಾಡ್ಬಿಟ್ಟ
ಇದೆಲ್ಲ ಈ
ಯಾಕೆಂದ್ರೆ
ಈಸಪ್ಪ, ನೆಕ್ಸ್ಟ್ ಹೆಂಗ,
ಶಾಲೆ ಉಳ್ಸೋಕೆ ಬೆಳ್ಸೋಕೆ ಪ್ರಯತ್ನ ತುಂಬಾನೇ ಮಾಡಿದ್ದಾರೆ ಸರ್.
ನೆಕ್ಸ್ಟ್ ಒಂದು ಐದು ಮಾತಾಡಿ ಮಾಡ್ತೀನಿ.
ಯಾವ ಥರ?
ಫೋಟೋ ತೆಗ್ಸಿ ಇಲ್ಲಿ ಸ್ಕೂಲಲ್ಲಿ ತುಂಬ ಟೀಚರ್ಸ್
ಹಾಂ, ಅದೇನು ಮಾಡ್ತೀವಿ ನನಗೆ ಮಾತಾಡ್ತಾರೆ.
ನೋಡಪ್ಪ, ಅಭಿವೃದ್ಧಿ ಆಗಕ್ಕೆ ಏನು ಬೇಕೋ ನಿಮ್ಮ ಜೊತೆ ನಾವಿದ್ದೀವಿ, ವ್ಯವಸ್ಥೆ ಮಾಡಪ್ಪ ಅಷ್ಟೇ.
ಹಾಂ,
ನೀವು ಒಂದು ಲೆಟ್ರ್ ಕೊಡಿ. ಎಸ್ ಸಿ ಎಸ್ ಟಿ ಮೇಡಮ್, ನೀವು ಬರೀತೀರಲ್ಲ, ನೀವು ಬರೆದು ಒಂದು ನಂಬರ್ ಕೊಡ್ತೀನಿ, ಒಂದು ಒಂದು ಕೊಡಿ ಒಂದು. ನೀವೇ ಬರೀ, ಅವ್ರು ಬರೆಯೋದು ಬೇಡ, ನೀವೇ ಕೊಡಿ,
ಇಲ್ಲ, ಅವ್ರು ಬೇಡ, ನೀವೇ
ಬೇಡ, ಬರೆಯೋದು ಬೇಡ.
ನೀವೇ ಬರೆದು ಕೊಡಿ. ಈ ಸ್ಕೂಲಲ್ಲಿ ಈ ಥರ ಸ್ಟ್ರೆಂತ್ ಕಮ್ಮಿ ಇದೆ.
ಸರ್, ಅವ್ರನ್ನ ಈಶ್ವರ್ ಅವ್ರನ್ನ ಕರೆಸಿ ಯಾಕೆ ಈ ತರ ಬರೆದ್ರು ಅಂತ ನಾವು ಒಂಚೂರು ತಿಳ್ಕೊಬೇಕಾಗುತ್ತೆ ಸರ್.
ಯಾವುದು ಅದು ಮುಂದಿನ ದಿನಗಳಲ್ಲಿ ಅದೇ ಬಹಿರಂಗ ಆಗುತ್ತೆ.
ಅಲ್ಲ, ಅದು ತೆಗೆದುಕೊಳ್ಳಿ ಬಿಡಿ, ತೆಗೆದುಕೊಳ್ಳಿ, ಆಯ್ತು ಬಿಡಿ.
ಅದು ಸ್ವಲ್ಪ ದಿನ ಸ್ವಲ್ಪ
ಇಲ್ಲ, ಈಗ ನಾವು
ಯಾಕಂದ್ರೆ ಅವರು ನಮ್ಮ ಸದಸ್ಯರು, ಅದ್ರಲ್ಲಿ ಇದ್ಕೊಂಡು ಹಿಂಗ್ ಬರ್ದಿದಾರಲ್ಲ.
ಎಸ್ ಪಿ ಎಂ ಸಿ member ಬೇರೆ
ಇದು ಏನೋ ಒಂದು ಸ್ವಲ್ಪ ಅದು ಅದಕ್ಕಿಂತ ನನಗಿಂತ ಅಲ್ಲಿದ್ದಾರಲ್ಲ ಅವ್ರಿಗೆ ಗೊತ್ತಿರ್ತದಲ್ಲ.
ನೋಡಪ್ಪ,
ನನಗಿಂತ ಅವ್ರ ಸ್ನೇಹಿತರೆ ಅವರು,
ಕೊನೆಗೆ ಅವ್ರಿಗೆ ಯಾಕೆ ಕೊಡ್ತಾರಪ್ಪ?
ಇರ್ಲಿ ಸರ್.
ಅವ್ರ ಸ್ನೇಹಿತರೆ ಅವರು ಜಾಸ್ತಿ.
ಈಗ ಸರ್ ಈಗ ಅದನ್ನು ನಾವು ಹೈಲೈಟ್ ಮಾಡ್ಕೊಳ್ಳೋದು ಬೇಡ.
ಬೇಡ ಬಿಡಿ, ಈಗ ಆಯ್ತಲ್ಲ, ಅದು ಬಿಡಿ, ಬಿಟ್ಟು ಬಿಟ್ಬಿಡಿ ಮೇಡಮ್.
ಪ್ರತಿಯೊಂದಕ್ಕೂ ಪರಿಹಾರ ಇದೆ, ಪ್ರತಿಯೊಂದಕ್ಕೂ ಪರಿಹಾರ ಇದೆ, ಪರಿಹಾರ ಕಂಡುಹಿಡ್ಕೊಳ್ಳೋಣ.
ಇದು ಮಡಿಗೆ ನೆಕ್ಸ್ಟ್ ಇದನ್ನ ಹೈಲೈಟ್ ಮಾಡೋದು ಸುರೇಶ್ ಮಾಡೇ ಮಾಡ್ತಾರೆ.
ಮಾಡ್ತೀನಿ, ಅದನ್ನ ಮಾಡ್ತೀನಿ.
ಮಾಡದಾ?
ಅವ್ರ ಕಡೆಯಿಂದ ಒಂದು ಲೆಟ್ರು ಬರ್ಸ್ಕೊಡಿ ಎಸ್ ಡಿ ಎಂ ಸಿ ಅವ್ರ ಕಡೆಯಿಂದ.
ಏನ್ ಲೆಟರ್ ಸರ್? ಒಂದ್ ನಿಮಿಷ ಬಿಡಿ ಸರ್, ಅಸಹ್ಯ
ಆಯ್ತು ಆಯ್ತು ಆಯ್ತು.
ಕೆಲಸಗಳಿದೆ,
ಮಾಡಬೇಕು.
ಕೊಡ್ತೀವಿ.
ಕೆಲಸಗಳಿದೆ.
ಹಿಂಗೇನ ಅಲ್ಲ, ಹಿಂಗೇನಾರು ಇದ್ರೆ ಬರೀ ಎಲ್ಲ ನೆಗೆಟಿವ್ ಬರ್ದಿ ಸರ್, ಪಾಸಿಟಿವ್
ಇಲ್ಲ.
ನಾನು ನಾನು
ಏನಾರು ಇದ್ರೆ ಹೇಳಿ, ಅದನ್ನು ಚೂರು ಬರೋದು.
ಹಾಂ.